ನಮಸ್ತೆ, ನಾನು ಎಲ್ ಬಿ ರಾಠೋಡ್, ಭಾರತದ ಸಂವಿಧಾನ ಮತ್ತು ಕರೆಂಟ್ ಅಫೇರ್ಸ್ ಫ್ಯಾಕಲ್ಟಿ. ಸ್ನೇಹಿತರೆ, ನಾನು ಇವತ್ತಿನ ಕ್ಲಾಸಲ್ಲಿ ಭಾರತದ ಸಂವಿಧಾನದಲ್ಲಿ ಬರ್ತಂಥ ಒಂದು ಇಂಪಾರ್ಟೆಂಟ್ ಟಾಪಿಕ್ ಸುಪ್ರೀಂ ಕೋರ್ಟ್, ಅಂದರೆ ಸರ್ವೋಚ್ಚ ನ್ಯಾಯಾಲಯ. ಸೊ ಈ ಟಾಪಿಕನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸ್ನೇಹಿತರೆ, ಈ ಟಾಪಿಕ್ ಮೇಲೆ ನಿಮಗೆ ಎಲ್ಲ ಎಕ್ಸಾಮ್ಸಲ್ಲೂ ಕ್ವಶನ್ಸ್ ಕೇಳ್ತಕ್ಕಂಥ ಚಾನ್ಸಸ್ ಇದೆ. ಸೊ ನೋಡಿ, ಇದು ಕಾಣಿಸ್ತದಲ್ಲ, ಇದೇ ಇದೇ ಇಮೇಜ್ ನಮ್ಮ ದೇಶದ ಸುಪ್ರೀಂ ಕೋರ್ಟ್ನ ಇಮೇಜ್. ಕೆಳಗಡೆ ಕಾಣಿಸ್ತಿರೋದು ಸುಪ್ರೀಂ ಕೋರ್ಟ್ನ ಮೊದಲ ಮುಖ್ಯ ನ್ಯಾಯಾಧೀಶರು ಇವರು, ಎಚ್ ಜೆ ಖನ್ಯಾ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ನ ಮೊದಲ ಮುಖ್ಯ ನ್ಯಾಯ ನ್ಯಾಯಾಧೀಶರು, Chief Justice of India. So ನೋಡಿ, ಸುಪ್ರೀಂ ಕೋರ್ಟು ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅತ್ಯುನ್ನತ ಸ್ಥಾನದಲ್ಲಿದೆ. ಅತ್ಯುನ್ನತ ಸ್ಥಾನದಲ್ಲಿ, ಸರ್ವೋಚ್ಚ ಸ್ಥಾನ ಅಂತ ಕರಿತೀವಿ ನಾವು. ಸೊ ಅದರ ಮೇಲ್ಮಟ್ಟದಲ್ಲಿ ಯಾವುದೇ ನ್ಯಾಯಾಲಯ ನ್ಯಾಯಾಲಯ ಅಥವಾ ನ್ಯಾಯಾಲಯ ಅಥವಾ ನ್ಯಾಯಾಂಗ ವ್ಯವಸ್ಥೆ ಇಲ್ಲ. ಸೊ ಹಾಗಾಗಿ ಸುಪ್ರೀಂ ಕೋರ್ಟ್ನ ನಾವೇನಂತ ಕರಿತೀವಿ ಅಂದರೆ ಮನವಿಯ ಅಂತಿಮ ನ್ಯಾಯಾಲಯ ಅಂತ ಕರಿತೀವಿ. ಅಂದರೆ ಒಬ್ಬ ವ್ಯಕ್ತಿಗೆ ಕೆಳ ನ್ಯಾಯಾಲಯದಲ್ಲಿ ನ್ಯಾಯಾಲಯ ನ್ಯಾಯ ದೊರಕದೇ ಇದ್ದಾಗ ಅವನು ಅಂತಿಮವಾಗಿ ಏನು ಏನು ಮಾಡಬೇಕು, ಸುಪ್ರೀಂ ಕೋರ್ಟ್ಗೆ ಹೋಗ್ತಾನೆ. ಸೊ ಹಾಗಾಗಿ ಸುಪ್ರೀಂ ಕೋರ್ಟ್ಗೆ ಮನವಿಯ ಅಂತಿಮ ನ್ಯಾಯಾಲಯ ಅಂತ ಬಿಟ್ಟು ನಾವು ಕರಿತೀವಿ. ಈ ಸುಪ್ರೀಂ ಕೋರ್ಟು ನಮ್ಮ ಸರ್ಕಾರದ ಮೂರನೇ ಅಂಗ ಅಂತ ಕರಿತೀವಿ ನಾವು. ಮೊದಲು ಶಾಸಕಾಂಗ, ಎರಡನೇದು ಕಾರ್ಯಾಂಗ, ಮೂರನೇದು ನ್ಯಾಯಾಂಗ ಅಂತ. ನ್ಯಾಯಾಂಗ ಇದು ಸರ್ಕಾರದ ಮೂರನೇ ಅಂಗ ಮತ್ತು ಮಹತ್ವದ ಅಂಗ, ಇದು ಪ್ರಮುಖ ಅಂಗ ಇದು. ಯಾಕಂದ್ರೆ ಇವಾಗ ಜನರಿಗೆ ಒಂದೇ ಒಂದು ಹೋಪ್ಸ್ ಇರೋದು ಸುಪ್ರೀಂ ಕೋರ್ಟ್ ಮೇಲೆ, ನ್ಯಾಯಾಂಗದ ವ್ಯವಸ್ಥೆಯ ಮೇಲೆ. ಯಾಕಂದ್ರೆ ನಾವು ದಿನನಿತ್ಯ ಕೇಳ್ತಿರ್ತೀವಿ ಮತ್ತು ನೋಡ್ತಾ ಇರ್ತೀವಿ, ಶಾಸಕಾಂಗ ಮತ್ತು ಏನು ಕಾರ್ಯಾಂಗ ಇದಾವಲ್ಲ, ಸೊ ಅದರ ಒಂದು ಅದಕ್ಷತೆ ಮತ್ತು ಭ್ರಷ್ಟಾಚಾರ, ಸೊ ಬೇರೆ ಬೇರೆ ರೀಸನ್ನಿಂದ ಅವು ಯಾವಾಗಲೂ ಸುದ್ದಿಯಲ್ಲಿರ್ತವೆ. ಬಟ್ ನ್ಯಾಯಾಂಗ ವ್ಯವಸ್ಥೆ ಆ ಥರ ಇಲ್ಲ. ಜನರಿಗೆ ಒಂದೇ ಒಂದು ಹೋಪ್ಸ್ ಇರೋದು ಮತ್ತು ಅಂತಿಮ ಹೋಪ್ಸ್ ಇರೋದು ನ್ಯಾಯಾಲಯ ಮೇಲೆ, ನ್ಯಾಯಾಂಗ ವ್ಯವಸ್ಥೆ ಮೇಲೆ. ಸೊ ಬಟ್ ಇತ್ತೀಚೆಗೆ ಅಲ್ಲಿ ಕೂಡ ಒಂದಿಷ್ಟು ಏನು ಅಲ್ಲಿ ಕೂಡ ಒಂದಿಷ್ಟು ಜನರಿಗೆ ನಂಬಿಕೆ ಹೋಗ್ತಾ ಇದೆ. ಸೊ ಆ ಥರ ಒಂದಿಷ್ಟು ಬೆಳವಣಿಗೆ ಕೂಡ ಆಗ್ತಿದೆ ಆಗ್ತಿರೋದನ್ನ ನಾವೆಲ್ಲ ನೋಡ್ತಿರ್ತೀವಿ. ಸೊ ನೋಡಿ, ಸುಪ್ರೀಂ ಕೋರ್ಟು ನಮ್ಮ ಏನು ಸಂವಿಧಾನದ ಭಾಗ ಐದರಲ್ಲಿ ಕಂಡು ಬರುತ್ತೆ. ಸಂವಿಧಾನದ ಭಾಗ ಐದು ಆರ್ಟಿಕಲ್ ನೂರ ಇಪ್ಪತ್ನಾಲ್ಕರಿಂದ ನೂರ ನಲವತ್ತೇಳು ಏನು ಆರ್ಟಿಕಲ್ ಇದೆಯಲ್ಲ, ಸೊ ಆ ಆರ್ಟಿಕಲ್ಗಳು ಸುಪ್ರೀಂ ಕೋರ್ಟ್ಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಆರ್ಟಿಕಲ್ಗಳು. ಸುಪ್ರೀಂ ಕೋರ್ಟು ಆ ಅಸ್ತಿತ್ವಕ್ಕೆ ಬಂದ ಹಿನ್ನೆಲೆ ನೋಡ್ಬೇಕಂದ್ರೆ ಬ್ರಿಟಿಷರಿದ್ದಾಗೆ ಸುಪ್ರೀಂ ಕೋರ್ಟ್ ಬರುತ್ತೆ ನಮ್ಮ ದೇಶದಲ್ಲಿ. ಯಾವಾಗಂದ್ರೆ ಹದಿನೇಳುನೂರ ಎಪ್ಪತ್ತೊಂದರ ಒಂದು ರೆಗ್ಯುಲೇಟಿಂಗ್ ಆಕ್ಟ್ ಪ್ರಕಾರ ಏನಾಗುತ್ತೆ, ನಮ್ಮ ದೇಶದಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪನೆ ಆಗುತ್ತೆ. ಇಲ್ಲಂದ್ರೆ ಕಲ್ಕತ್ತಾದ ಫೋರ್ಟ್ ವಿಲಿಯಂ ಕೋಟೆಯಲ್ಲಿ ಸ್ಥಾಪನೆ ಆಗುತ್ತೆ. ನಂತರ ಏನಾಗುತ್ತೆ, ಹದಿನೆಂಟುನೂರ ಅರವತ್ತೊಂದರ ಒಂದು ಹೈಕೋರ್ಟ್ ಕಾಯ್ದೆ ಪ್ರಕಾರ ಮೂರು ಹೈಕೋರ್ಟ್ಗಳು ಸ್ಥಾಪನೆ ಆಗುತ್ತೆ ನಮ್ಮ ದೇಶದಲ್ಲಿ. ಎಲ್ಲೆಲ್ಲಂದ್ರೆ ಕೋಲ್ಕತ್ತಾ, ಬಾಂಬೆ ಮತ್ತು ಮದ್ರಾಸ್ನಲ್ಲಿ ಮೂರು ಹೈಕೋರ್ಟ್ಗಳು ಸ್ಥಾಪನೆ ಆಗುತ್ತಾ ಆಗುತ್ತೆ. ಸೊ ಹೈಕೋರ್ಟ್ಗಳು ಸ್ಥಾಪನೆ ಆದಾಗ ಹಿಂದೆ ಇರ್ತಕ್ಕಂಥ ಸುಪ್ರೀಂ ಕೋರ್ಟ್ ರದ್ದಾಗುತ್ತೆ. ನಂತರ ಏನಾಗುತ್ತೆ, ಹತ್ತೊಂಬತ್ತು ನೂರ ಮೂವತ್ತೈದು ಭಾರತ ಸರ್ಕಾರದ ಕಾಯ್ದೆ ಹತ್ತೊಂಬತ್ತು ನೂರ ಮೂವತ್ತೈದರ ಪ್ರಕಾರ ಫೆಡರಲ್ ಕೋರ್ಟ್ ಸ್ಥಾಪನೆ ಆಗುತ್ತೆ. ಸೊ ಈ ಫೆಡರಲ್ ಕೋರ್ಟ್ ಸ್ಥಾಪನೆ ಆದಾಗ ಹಿಂದೆ ಇರ್ತಕ್ಕಂಥ ಹೈಕೋರ್ಟ್ಗಳೇನು ಏನು ಮೂರು ಹೈಕೋರ್ಟ್ಗಳು ಇರ್ತಾವಲ್ಲ, ಸೊ ಅವು ರದ್ದಾಗ್ತವೆ, ಫೆಡರಲ್ ಕೋರ್ಟ್ ಸ್ಥಾಪನೆ ಆಗುತ್ತೆ. ನಂತರ ಏನಾಗುತ್ತೆ, ಏನು ಸ್ವಾತಂತ್ರ್ಯ ಬಂದ ನಂತರ, ನಮ್ಮ ದೇಶದ ಸಂವಿಧಾನ ಜಾರಿಗೆ ಬಂದ ನಂತರ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತೆಂಟರಂದು ನಾವೇನು ಇವಾಗ ಸುಪ್ರೀಂ ಕೋರ್ಟ್ ಇದೆಯಲ್ಲ ಅದು ಸ್ಥಾಪನೆ ಆಗುತ್ತೆ. ನಮ್ಮ ಈಗಿರೋ ಸುಪ್ರೀಂ ಕೋರ್ಟು ಜನವರಿ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಸ್ಥಾಪನೆ ಆಗುತ್ತೆ. ಇದರ ಹೆಡ್ ಕ್ವಾರ್ಟರ್ ಬಂದ್ಬಿಟ್ಟು ನವದೆಹಲಿಯಲ್ಲಿದೆ, ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ನೋಡಿ, ಅಲ್ಲಿ ಡಿಸ್ಪ್ಲೇದಲ್ಲಿ ಕಾಣಿಸ್ತಿದೆ, ನಾವು ಮನವಿ ಅಂತಿಮ ನ್ಯಾಯಾಲಯ ಅಂತ ಕರಿತೀವಿ ಸುಪ್ರೀಂ ಕೋರ್ಟಿಗೆ. ಮನವಿ ನ್ಯಾಯಾಲಯ ಅಂದ್ರೆ ಒಬ್ಬ ವ್ಯಕ್ತಿ ಕೆಳ ನ್ಯಾಯಾಲಯದಲ್ಲಿ ನ್ಯಾಯ ದೊರಕದೇ ಇದ್ದಾಗ ಅವನು ಹೈಕೋರ್ಟಿಗೆ ಹೋಗ್ತಾನೆ. ಅದರ ಮೇಲ್ಮಟ್ಟದಲ್ಲಿ ಯಾವುದೇ ಒಂದು ನ್ಯಾಯಾಂಗ ವ್ಯವಸ್ಥೆ ಇಲ್ಲ. ಸೊ ಅದು ಸುಪ್ರೀಂ ಕೋರ್ಟ್ ಹೇಳೋದೇ ಮತ್ತೆ ನಮಗೆ ಸುಪ್ರೀಂ, ಅದು ಅಂತಿಮ ಅದು. ಸೊ ಅದರ ವಿರುದ್ಧ ನಾವೇನು ಮಾಡ ಮಾತಾಡೋಕ್ಕಾಗಲ್ಲ. ಆಮೇಲೆ ಮೂಲಭೂತ ಹಕ್ಕುಗಳ ರಕ್ಷಾ ಕವಚ ಅಂತ ಕರಿತೀವಿ ಸುಪ್ರೀಂ ಕೋರ್ಟಿಗೆ. ಅಂದ್ರೆ ಒಬ್ಬ ವ್ಯಕ್ತಿಯ ಮೂಲಭೂತ ಹಕ್ಕುಗಳು ಉಲ್ಲಂಘನೆ ಆದಾಗ ಅವನು ಏನು ಮಾಡ್ಬೋದು, ಆರ್ಟಿಕಲ್ ಮೂವತ್ತೆರಡರ ಪ್ರಕಾರ ಡೈರೆಕ್ಟ್ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು ಅವರು. ಸೊ ಹಾಗಾಗಿ ಸುಪ್ರೀಂ ಕೋರ್ಟಿಗೆ ಏನಂತ ಕರಿತೀವಿ ಅಂದ್ರೆ ಮೂಲಭೂತ ಹಕ್ಕುಗಳ ರಕ್ಷಾ ಕವಚ ಅಂತ ಕರಿತೀವಿ ನಾವು. ಅದೇ ಥರ ಸಂವಿಧಾನದ ರಕ್ಷಕ, ಸಂವಿಧಾನ ರಕ್ಷಕ ಅಂದ್ರೆ ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಸುಪ್ರೀಂ ಕೋರ್ಟ್ ಮಾಡುತ್ತೆ. ಹೈಕೋರ್ಟ್ಗಳು ಕೂಡ ಮಾಡುತ್ತೆ, ಬಟ್ ಅಂತಿಮವಾಗಿ ಮಾಡೋದಂದ್ರೆ ಸುಪ್ರೀಂ ಕೋರ್ಟ್. ಈ ಮೂಲಭೂತ ಹಕ್ಕುಗಳನ್ನು ಆರ್ಟಿಕಲ್ ಎರಡ್ನೂರ ಇಪ್ಪತ್ತಾರ ಪ್ರಕಾರ ಹೈಕೋರ್ಟ್ಗಳು ಕೂಡ ಮೂಲಭೂತ ಹಕ್ಕುಗಳನ್ನು ರಕ್ಷಣೆ ಮಾಡುತ್ತೆ. ಬಟ್ ಆ ಒಬ್ಬ ವ್ಯಕ್ತಿ ಅವನು ಹೈಕೋರ್ಟಿಗೆ ಹೋಗ್ಬೋದು ಮೂಲಭೂತ ಹಕ್ಕುಗಳು ಉಲ್ಲಂಘನೆ ಆದಾಗ, ಅಥವಾ ನೇರವಾಗಿ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು ಆರ್ಟಿಕಲ್ ಮೂವತ್ತೆರಡರ ಪ್ರಕಾರ. ಸೊ ನೆಕ್ಸ್ಟ್ ನಾನು ಅವಾಗಲೇ ಹೇಳಿದೆ ಸಂಯುಕ್ತ ವ್ಯವಸ್ಥೆಯ ರಕ್ಷಕ ಅಂದ್ರೆ ನಮ್ಮ ಏನು ರಾಜ್ಯ ಮತ್ತು ಕೇಂದ್ರ ನಡುವೆ ಏನಾದರೂ ವಿವಾದಗಳು ಉಂಟಾದಾಗ, ಘರ್ಷಣೆಗಳು ಘರ್ಷಣೆಗಳು ಉಂಟಾದಾಗ, ಭಿನ್ನಾಭಿಪ್ರಾಯ ಉಂಟಾದಾಗ ಸುಪ್ರೀಂ ಕೋರ್ಟ್ ಅವುಗಳನ್ನು ಬಗೆಹರಿಸುತ್ತೆ. ಸೊ ಹಾಗಾಗಿ ಸಂಯುಕ್ತ ವ್ಯವಸ್ಥೆಯ ರಕ್ಷಕ ಅಂತ ಕರಿತೀವಿ. ಸೊ ನೆಕ್ಸ್ಟ್ ನಮ್ಮದು ಏಕೀಕೃತ ನ್ಯಾಯಾಂಗ ವ್ಯವಸ್ಥೆ ಇದೆ. ಏಕೀಕೃತ ನ್ಯಾಯಾಂಗ ವ್ಯವಸ್ಥೆ ಅಂದ್ರೆ ಇದನ್ನು ನಾವು ಭಾರತ ಸರ್ಕಾರದ ಕಾಯ್ದೆ ಹತ್ತೊಂಬತ್ತು ನೂರ ಮೂವತ್ತೈದರ ಪ್ರಕಾರ ತಗೊಂಡಿದ್ದೀವಿ ನಾವು ಈ ಒಂದು ಏಕೀಕೃತ ನ್ಯಾಯಾಂಗ ವ್ಯವಸ್ಥೆ. ಏಕೀಕೃತ ನ್ಯಾಯಾಂಗ ವ್ಯವಸ್ಥೆ ಅಂದ್ರೆ ಯಾವ ಥರ ಅಂದ್ರೆ ನೋಡಿ, ಮೇಲ್ಮಟ್ಟದಲ್ಲಿ ಸುಪ್ರೀಂ ಕೋರ್ಟ್ ಇರುತ್ತೆ ಮೇಲ್ಮಟ್ಟದಲ್ಲಿ, ಅದರ ಕೆಳಗಡೆ ಹೈಕೋರ್ಟ್ಗಳು ಇರ್ತವೆ ಹೈಕೋರ್ಟ್ಗಳು ಇರ್ತವೆ ಅದರ ಕೆಳಗಡೆ ಅಧೀನ ನ್ಯಾಯಾಲಯಗಳು ಅಂತ ಕರಿತೀವಿ ನಾವು, ಅಧೀನ ನ್ಯಾಯಾಲಯಗಳು. ಈ ಥರ ಒಂದು ಸ್ಟೆಪ್ ಬೈ ಸ್ಟೆಪ್ಸು ಏನಾಗುತ್ತೆ ನಮ್ಮ ಒಂದು ನ್ಯಾಯಾಂಗ ವ್ಯವಸ್ಥೆ ಇದೆ. ಸೊ ಅದಕ್ಕೆ ನಾವು ಏಕೀಕೃತ ನ್ಯಾಯಾಂಗ ವ್ಯವಸ್ಥೆ ಅಂತ ಕರಿತೀವಿ. ಬಟ್ ಅಮೆರಿಕದಲ್ಲಿ ಈ ಥರ ಏಕೀಕೃತ ನ್ಯಾಯಾಂಗ ವ್ಯವಸ್ಥೆ ಇಲ್ಲ. ಅಲ್ಲಿ ಹೆಂಗ್ ಅಲ್ಲಿ ಹೆಂಗಿದೆ ಅಂದರೆ ಕೇಂದ್ರಕ್ಕೊಂದು ನ್ಯಾಯಾಂಗ ಇದೆ, ನ್ಯಾಯಾಲಯ ಇದೆ, ರಾಜ್ಯಕ್ಕೊಂದು ನ್ಯಾಯಾಲಯ ಇದೆ ಅಲ್ಲಿ. ಸೊ ಕೇಂದ್ರದಲ್ಲಿರ್ತಕ್ಕಂಥ ನ್ಯಾಯಾಲಯ ಅದು ಕೇಂದ್ರದ ಕಾನೂನನ್ನು ಜಾರಿಗೆ ಮಾಡುತ್ತೆ, ರಾಜ್ಯದಲ್ಲಿರ್ತಕ್ಕಂಥ ನ್ಯಾಯಾಲಯ ರಾಜ್ಯದ ಕಾನೂನನ್ನು ಜಾರಿಗೆ ಮಾಡುತ್ತೆ. ಸೊ ಅಲ್ಲಿ ಎರಡು ಥರ ನ್ಯಾಯಾಂಗ ವ್ಯವಸ್ಥೆ ಕಾಣ್ಬರುತ್ತೆ. ಸೊ ಅದು ಕೂಡ ಒಕ್ಕೂಟ ವ್ಯವಸ್ಥೆನೇ. ಸೊ ಸ ಅಮೆರಿಕದಲ್ಲಿ ಕೂಡ ಒಕ್ಕೂಟ ವ್ಯವಸ್ಥೆ, ನಮ್ಮಲ್ಲಿ ಹೇಗೆ ಒಕ್ಕೂಟ ವ್ಯವಸ್ಥೆ ಇದೆಯಲ್ಲ, ಸೊ ಅಲ್ಲಿ ಕೂಡ ಒಕ್ಕೂಟ ವ್ಯವಸ್ಥೆ ಇದೆ. ಒಕ್ಕೂಟ ವ್ಯವಸ್ಥೆ ಅಂದರೆ ಸೆಂಟ್ರ್ ಮತ್ತು ರಾಜ್ಯಗಳ ನಡುವೆ ಅಧಿಕಾರ ವಿಭಜನೆ, ಒಂದು ಸೆಂಟರ್ ಇರುತ್ತೆ ಮತ್ತು ಬೇರೆ ಬೇರೆ ರಾಜ್ಯಗಳು, ಅವುಗಳ ನಡುವೆ ಅಧಿಕಾರ ವಿಭಜನೆ ಇರುತ್ತೆ. ಸೊ ಅದಕ್ಕೆ ನಾವು ಒಕ್ಕೂಟ ವ್ಯವಸ್ಥೆ ಅಂತ ಕರಿತೀವಿ.
ಕೇಂದ್ರದಲ್ಲಿ ಇರ್ತಕ್ಕಂಥ ವಿಷಯಗಳ ಮೇಲೆ ಕಾಯ್ದೆಯನ್ನು ಕಾನೂನನ್ನು ಕೇಂದ್ರ ಸರ್ಕಾರ ಮಾಡುತ್ತೆ, ರಾಜ್ಯ ಪಟ್ಟಿಯಲ್ಲಿ ಇರ್ತಕ್ಕಂಥ ವಿಷಯಗಳ ಮೇಲೆ ಕಾನೂನನ್ನು ರಾಜ್ಯ ಸರ್ಕಾರ ಮಾಡುತ್ತೆ. ಸೊ ಅವೆರಡರ ನಡುವೆ ಏನಾದರೂ ವಿವಾದ ಉಂಟಾದರೆ ಏನಾಗುತ್ತೆ, ನಮ್ಮಲ್ಲಿ ಸುಪ್ರೀಂ ಕೋರ್ಟ್ ಬಗೆಹರಿಸುತ್ತೆ. ನಮಗೆ ರಾಜ್ಯಕ್ಕೊಂದು ನ್ಯಾಯಾಲಯ, ಕೇಂದ್ರಕ್ಕೊಂದು ನ್ಯಾಯಾಲಯ ಇಲ್ಲ, ಇರೋದು ಒಂದೇ ನ್ಯಾಯಾಲಯ ಸುಪ್ರೀಂ ಕೋರ್ಟ್. ಅದ್ರ ಕೆಳಗಡೆ ಹೈಕೋರ್ಟ್ಗಳಿದ್ದಾವೆ. ಸೊ ಈ ಥರ ನಮ್ಮ ನ್ಯಾಯಾಂಗ ವ್ಯವಸ್ಥೆ. ಈ ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ, ಕೇಂದ್ರ ಮತ್ತು ರಾಜ್ಯಗಳ ಎರಡರ ಒಂದು ಕಾನೂನನ್ನು, ಎರಡರ ಒಂದು ಎದುರು ಎರಡಕ್ಕೂ ಸಂಬಂಧಪಟ್ಟಂತೆ ಕಾನೂನು ಜಾರಿಗೆ ಮಾಡುತ್ತೆ. ಬಟ್ ಹೈಕೋರ್ಟ್ ಅಮೆರಿಕಾದಲ್ಲಿ ಹಂಗಿಲ್ಲ. ಅಮೆರಿಕಾದಲ್ಲಿ ಸುಪ್ರೀಂ ಕೋರ್ಟ್ ಏನೋ ಕೇಂದ್ರ ಸರ್ಕಾರದ ಕಾನೂನು ಜಾರಿಗೆ ಮಾಡುತ್ತೆ, ಅಲ್ಲಿರ್ತಕ್ಕಂಥ ರಾಜ್ಯ ನ್ಯಾಯಾಂಗಗಳು ಆ ರಾಜ್ಯ ಸರ್ಕಾರದ ಕಾನೂನು ಜಾರಿಗೆ ಮಾಡುತ್ತೆ. ಸೊ ನೆಕ್ಸ್ಟ್ ನೋಡಿ, ರಚನೆ, ಸುಪ್ರೀಂ ಕೋರ್ಟ್ನ ರಚನೆ. ಸೊ ಮೊದಲು ನಮ್ಮ ಏನು ಸುಪ್ರೀಂ ಕೋರ್ಟ್ ಸ್ಥಾಪನೆ ಆದಾಗ ಎಂಟು ಜಡ್ಜಸ್ಗಳು ಇರ್ತಾರೆ. ಒಬ್ಬ ಚೀಫ್ ಜಸ್ಟಿಸ್ ಇರ್ತಾರೆ, ಇನ್ನು ಉಳಿಕಿದರೆ ಏಳು ಜನ ಜಡ್ಜಸ್ ಇರ್ತಾರೆ, ಟೋಟಲ್ ಎಂಟು ಜನ ಇರ್ತಾರೆ. ಬಟ್ ಇವಾಗ ಟೋಟಲ್ ಮೂವತ್ನಾಲ್ಕು ಜನ ಇರ್ತಾರೆ. ಒಬ್ಬರು ಮುಖ್ಯ ನ್ಯಾಯಾಧೀಶರು ಪ್ಲಸ್ ಮೂವತ್ತ್ಮೂರು ನ್ಯಾಯಾಧೀಶರು, ಇತರ ನ್ಯಾಯಾಧೀಶರು, ಟೋಟಲ್ ಮೂವತ್ನಾಲ್ಕು ಜನ. ಈಗಿನ ಸ್ಟ್ರೆಂತ್ ಇರೋದು ಮೂವತ್ನಾಲ್ಕು ಜನ. ಸೊ ಈ ಥರ ಸುಪ್ರೀಂ ಕೋರ್ಟ್ನ ಒಂದು ರಚನೆ ಮತ್ತು ಅದರ ವ್ಯಾಪ್ತಿ, ಎಲ್ಲೆಲ್ಲಿ ಕೆಲಸ ಮಾಡಬೇಕು ಮತ್ತು ಅಧಿಕಾರ, ಅದೇನೇನು ಕೆಲಸ ಮಾಡಬೇಕು ಅನ್ನೋದನ್ನ ಸಂಸತ್ತು ಮಾಡುತ್ತೆ. ಸಂಸತ್ತು ಕಾನೂನನ್ನು ಮಾಡೋದ್ರ ಮೂಲಕ ಏನು ಕಾನೂನು ಮಾಡೋದ್ರ ಮೂಲಕ ಸಂಸತ್ತು ರಚನೆ ಮಾಡುತ್ತೆ. ಸುಪ್ರೀಂ ಕೋರ್ಟ್ನ ರಚನೆ ಇರ್ಬೋದು, ವ್ಯಾಪ್ತಿ ಇರ್ಬೋದು, ಅಧಿಕಾರವನ್ನು ಯಾರು ಮಾಡುತ್ತಾರೆ ಅಂದ್ರೆ ಸಂಸತ್ತು ಮಾಡುತ್ತೆ, ಸೂಕ್ತ ಕಾನೂನಿನ ಮೂಲಕ ಮಾಡುತ್ತೆ. ಸೊ ನೆಕ್ಸ್ಟ್ ನ್ಯಾಯಾಧೀಶರ ನೇಮಕಾತಿ. ನ್ಯಾಯಾಧೀಶರ ನೇಮಕಾತಿಯನ್ನು ರಾಷ್ಟ್ರಪತಿಯವರು ಮಾಡ್ತಾರೆ. ರಾಷ್ಟ್ರಪತಿಯವರು ಏಕಾಏಕಿ ಮಾಡಂಗಿಲ್ಲ. ಅವ್ರು ಏನು ಮಾಡ್ತಾರೆ, ಕೇಂದ್ರ ಸಚಿವ ಸಂಪುಟದ ಸಲಹೆಯ ಮೇರೆಗೆ ರಾಷ್ಟ್ರಪತಿಗಳು ಏನು ಮಾಡ್ತಾರೆ, ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನ ಜಡ್ಜ್ಗಳನ್ನು ನೇಮಕ ಮಾಡ್ತಾರೆ. ಯಾವ ಥರ ಮಾಡ್ತಾರೆ? ರಾಷ್ಟ್ರಪತಿಯ ಶಿಫಾರಸಿನ ಮೇರೆಗೆ. ರಾಷ್ಟ್ರಪತಿಯವರನ್ನು ಯಾರು ಶಿಫಾರಸು ಮಾಡ್ತಾರೆ, ಸಲಹೆ ಮಾಡ್ತಾರೆ ಅಂದ್ರೆ ಕೇಂದ್ರ ಸಚಿವ ಸಂಪುಟ. ಸೊ ಆ ಕೇಂದ್ರ ಸಚಿವ ಸಂಪುಟಕ್ಕೆ ಹೆಸರುಗಳನ್ನು ಯಾರು ಕಳಿಸ್ಕೊಡ್ತಾರೆ ಅಂದ್ರೆ ಕೊಲಿಜಿಯಂ ಸಿಸ್ಟಮ್ ಅಂತ ಇರುತ್ತೆ. ಸೊ ಆ ಒಂದು ಕೊಲಿಜಿಯಂ ಸಿಸ್ಟಮ್ ಅಲ್ಲಿ ಏನು ಯಾರು ಇರ್ತಾರೆ ಅಂದ್ರೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಪ್ಲಸ್ ನಾಲ್ಕು ಜನ ಜಡ್ಜಸ್ಗಳು ಇರ್ತಾರೆ. ಸುಪ್ರೀಂ ಕೋರ್ಟ್ನ ಒಬ್ಬ ನ್ಯಾಯ ಏನು ಮುಖ್ಯ ನ್ಯಾಯಾಧೀಶರು ಪ್ಲಸ್ ನಾಲ್ಕು ಜನ ಜಡ್ಜಸ್ಗಳು, ಇಬ್ರು ಜಡ್ಜ್ ಇರ್ತಾರೆ, ಇನ್ನೂ ಇಬ್ರು ಉತ್ತಮ ಕಾನೂನು ಪಂಡಿತರು ಇರ್ತಾರೆ. ಸೊ ಈ ನಾಲ್ಕು ಜನ, ನಾಲ್ಕು ಪ್ಲಸ್ ಒಂದು, ಸೊ ಇವ್ರನ್ನ ಕೊಲಿಜಿಯಂ ಸಿಸ್ಟಮ್ ಅಂತ ಕರಿತೀವಿ. ಆ ನಾಲ್ಕು ಜನ ಇದಾರಲ್ಲ, ಆ ನಾಲ್ಕು ಜನದಲ್ಲಿ ಇಬ್ಬರ ಅಭಿಪ್ರಾಯ ಏನಾದರೂ ವಿರುದ್ಧವಾಗಿದ್ದರೆ ಅಂತಹ ಹೆಸರನ್ನು ಸುಪ್ ಏನು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಕೇಂದ್ರ ಸರ್ಕಾರಕ್ಕೆ ಕಳಿಸಂಗಿಲ್ಲ. ನೋಡಿ, ಕೊಲಿಜಿಯಂ ಸಿಸ್ಟಮ್ ಅಂದ್ರೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಅದರ ಅಧ್ಯಕ್ಷರಾಗಿರ್ತಾರೆ ಒಂದು ಕೊಲಿಜಿಯಂ ವ್ಯವಸ್ಥೆಯಲ್ಲಿ, ಪ್ಲಸ್ ನಾಲ್ಕು ಜನ ಏನು ನ್ಯಾಯಾಧೀಶರು ಇರ್ತಾರೆ. ಸೊ ಆ ನಾಲ್ಕು ಜನ ನ್ಯಾಯಾಧೀಶರಲ್ಲಿ ಇಬ್ಬರ ನ್ಯಾಯಾಧೀಶರ ಅಭಿಪ್ರಾಯ ಏನಾದರೂ ವಿರುದ್ಧವಾಗಿದ್ದರೆ ಅಂತಹ ಹೆಸರನ್ನು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಕೇಂದ್ರ ಸರ್ಕಾರಕ್ಕೆ ಕಳಿಸಂಗಿಲ್ಲ.
ಸೊ ಅದು ನಮ್ಮ ನ್ಯಾಯಾಧೀಶರನ್ನ ಯಾವ ಥರ ನೇಮಕ ಮಾಡ್ತಾರೆ ಅನ್ನೋದು ನೇಮಕ ಮಾಡ್ತಾರೆ ಅನ್ನೋದು. ನೆಕ್ಸ್ಟ್ ಮುಖ್ಯ ನ್ಯಾಯಾಧೀಶರನ್ನ ಯಾವ ಥರ ನೇಮಕ ಮಾಡ್ತಾರೆ ಆ ನ್ಯಾಯಾಧೀಶರಲ್ಲೇ ಯಾರು ವಯಸ್ಸಿನಲ್ಲಿ ಹಿರಿಯರಿರ್ತಾರೋ ಅಂತರನ್ನು ನಮ್ಮ ದೇಶದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಆಯ್ಕೆ ಮಾಡ್ತಾರೆ. ಸೊ ನೆಕ್ಸ್ಟ್ ಅರ್ಹತೆಗಳು ಏನಿರ್ಬೇಕಪ್ಪ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ ನ್ಯಾಯಾಧೀಶರಾಗಬೇಕಂದ್ರೆ ಒಬ್ಬ ವ್ಯಕ್ತಿಗೆ ಏನೇನು ಅರ್ಹತೆ ಇರಬೇಕು? ಸೊ ಒಂದನೇದು, ಅಂತಹ ವ್ಯಕ್ತಿ ಐದು ವರ್ಷಗಳ ತನಕ ಹೈಕೋರ್ಟ್ನ ಹೈಕೋರ್ಟಲ್ಲಿ ನ್ಯಾಯಾಧೀಶರಾಗಿ ಕೆಲಸ ಮಾಡಿರ್ಬೇಕು. ನೋಡಿ, ಐದು ವರ್ಷ ತನಕ ಹೈಕೋರ್ಟಲ್ಲಿ ಕೆಲಸ ಮಾಡಿರ್ಬೇಕು, ನ್ಯಾಯಾಧೀಶರಾಗಿ ಕೆಲಸ ಮಾಡಿರ್ಬೇಕು. ಅಥವಾ ಹತ್ತು ವರ್ಷಗಳ ತನಕ ಹೈಕೋರ್ಟಲ್ಲಿ ವಕೀಲಿ ವೃತ್ತಿಯನ್ನು ಕೈಗೊಂಡಿರ್ಬೇಕು. ಒಂದು ಐದು ವರ್ಷ ನ್ಯಾಯಾಧೀಶರಾಗಿರ್ಬೇಕು ಅಥವಾ ಹತ್ತು ವರ್ಷ ವಕೀಲಿ ವೃತ್ತಿಯನ್ನು ಕೈಗೊಂಡಿರ್ಬೇಕು ಹೈಕೋರ್ಟಲ್ಲಿ. ಅಂತಹ ವ್ಯಕ್ತಿಯನ್ನು ಏನು ಮಾಡ್ತಾರೆ, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿ ಆಯ್ಕೆ ಮಾಡ್ತಾರೆ. ನೆಕ್ಸ್ಟ್ ಪ್ರಮಾಣ ವಚನ. ಪ್ರಮಾಣ ವಚನ ಯಾರು ಬೋಧಿಸ್ತಾರೆ ಇವರಿಗಂದ್ರೆ ರಾಷ್ಟ್ರಪತಿಯವರು ಬೋಧಿಸ್ತಾರೆ. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ನ್ಯಾಯಾಧೀಶರು ಮುಖ್ಯ ನ್ಯಾಯಾಧೀಶರು ಯಾರು ಪ್ರಮಾಣ ವಚನ ಬೋಧಿಸ್ತಾರೆ ಅಂದ್ರೆ ರಾಷ್ಟ್ರಪತಿಯವರು ಬೋಧಿಸ್ತಾರೆ. ಅಥವಾ ರಾಷ್ಟ್ರಪತಿಯವರ ಅನುಪಸ್ಥಿತಿಯಲ್ಲಿ ರಾಷ್ಟ್ರಪತಿಯವರು ನೇಮಕ ಮಾಡಿರ್ತಕ್ಕಂಥ ವ್ಯಕ್ತಿ ಪ್ರಮಾಣವಚನ ಬೋಧಿಸ್ತಾರೆ. ಸೊ ನೆಕ್ಸ್ಟ್ ಅಧಿಕಾರಾವಧಿ. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಎಷ್ಟು ವರ್ಷ ಕೆಲಸ ಮಾಡ್ತಾರೆ, ಮುಖ್ಯ ನ್ಯಾಯಾಧೀಶರು ಇರ್ಬೋದು ಅಥವಾ ಬೇರೆ ನ್ಯಾಯಾಧೀಶರು. ಸೊ ಎಷ್ಟು ವರ್ಷ ಅಧಿಕಾರದಲ್ಲಿ ಇರ್ತಾರೆ ಅಂದ್ರೆ ಸಂವಿಧಾನದಲ್ಲಿ ಉಲ್ಲೇಖ ಮಾಡಿಲ್ಲ ಅವರು ಇಷ್ಟು ವರ್ಷ ಕೆಲಸ ಮಾಡ್ಬೇಕು ಅಂತ ಉಲ್ಲೇಖ ಇಲ್ಲ. ಬಟ್ ತಮ್ಮ ವಯಸ್ಸಿನ ಅರವತ್ತೈದು ವರ್ಷ ತನಕ ಅವರು ಅಧಿಕಾರದಲ್ಲಿರ್ತಾರೆ. ತಮ್ಮ ವಯಸ್ಸಿನ ಅರವತ್ತೈದು ವರ್ಷ ತನಕ ಇರ್ತಾರೆ ಅವರು. ಫಾರ್ ಎಕ್ಸಾಂಪಲ್, ಅರವತ್ನಾಲ್ಕು ವರ್ಷಕ್ಕೆ ನ್ಯಾಯಾಧೀಶರಾಗಿ ಆಯ್ಕೆ ಆದ ಆದ್ರ ಅಂತ ತಿಳ್ಕೊಳ್ಳಿ. ಅರವತ್ನಾಲ್ಕು ವರ್ಷಕ್ಕೆ ಅವರು ಒಂದೇ ವರ್ಷ ಅಲ್ಲೇ ಅಧಿಕಾರದಲ್ಲಿ ಇರ್ತಾರೆ. ಆ ಥರ ತಮ್ಮ ವಯಸ್ಸಿನ ಅರವತ್ತೈದು ವರ್ಷ ತನಕ. ಸೊ ನೆಕ್ಸ್ಟ್ ನ್ಯಾಯಾಧೀಶರ ಪದಚ್ಯುತಿ. ಸೊ ಪದಚ್ಯುತನ ಯಾವ ಥರ ಮಾಡ್ತಾರೆ ಅಂದ್ರೆ, ಇನ್ನು ದುರ್ವರ್ತನೆ ಅಥವಾ ಅಸಮರ್ಥತೆ, ಸಾಬೀತಾದ ದುರ್ವರ್ತನೆ ಅಥವಾ ಅಸಮರ್ಥತೆ ಇವುಗಳ ಆಧಾರದ ಮೇಲೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನು ಅಧಿಕಾರದಿಂದ ರಿಮೂವ್ ಮಾಡ್ತಾರೆ ರಿಮೂವ್ ಮಾಡ್ತಾರೆ. ಸೊ ಬಟ್ ಅದನ್ನ ಯಾವ ಥರ ಅದನ್ನು ರಿಮೂವ್ ಯಾವ ಥರ ಮಾಡ್ತಾರೆ ಅಂದ್ರೆ, ಉಭಯ ಸದನಗಳು, ಸಂಸತ್ತಿನ ಉಭಯ ಸದನಗಳು ಅಂದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅವರ ಒಂದು ರಿಮೂವ್ಗೆ ಸಂಬಂಧಪಟ್ಟಂತ ಒಂದು ಮಸೂದೆ ಬಿಲ್ಲನ್ನು ಏನು ಮಾಡಬೇಕು, ಪದಚ್ಯುತಿ ನಿರ್ಣಯವನ್ನು ವಿಶೇಷ ಬಹುಮತದಿಂದ ಪಾಸ್ ಮಾಡಬೇಕು. ಅಲ್ಲಿ ಆ ಒಂದು ಪದಚ್ಯುತಿ ನಿರ್ಣಯವನ್ನು ಸಂಸತ್ತು ಅಂದ್ರೆ ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಟೂ ಬೈ ತ್ರೀ ಮೆಜಾರಿಟಿಯಿಂದ ಟೂ ಬೈ ತ್ರೀ ಮೆಜಾರಿಟಿಯಿಂದ ಏನು ಅವತ್ತು ಬಂದು ಓಟ್ ಹಾಕ್ತಾರಲ್ಲ ಮೆಂಬರ್ಸ್ಗಳು, ಆ ಮೆಂಬರ್ಸಲ್ಲಿ ಟೂ ಬೈ ತ್ರೀ ಮೆಂಬರ್ಸು ಆ ಒಂದು ಪದಚ್ಯುತಿ ನಿರ್ಣಯಕ್ಕೆ ಅನುಮೋದನೆ ಕೊಟ್ಟರೆ ಎರಡು ಸದನದಲ್ಲಿ ಆಗ ರಾಷ್ಟ್ರಪತಿ ಅವರು ರಿಮೂವ್ ಮಾಡ್ತಾರೆ ಅವರಿಗೆ. ಸೊ ಏನು ಮಾಡ್ತಾರೆ ಮುಂಚೆ ಆ ಪ್ರೊಸೆಸ್ ಯಾವ ಥರ ಅಂದರೆ, ಫಸ್ಟು ಪದಚ್ಯುತಿ ನಿರ್ಣಯ ಲೋಕಸಭೆಯಲ್ಲಿ ಸ್ಟಾರ್ಟ್ ಆದರೆ ಆ ಲೋಕಸಭೆಯ ನೂರು ಜನ ಸದಸ್ಯರು ಏನು ಮಾಡಬೇಕು, ಆ ಪದಚ್ಯುತಿ ನಿರ್ಣಯಕ್ಕೆ ಸಹಿ ಮಾಡ್ತಾರೆ ಮೊದಲು. ರಾಜ್ಯಸಭೆಯಲ್ಲಿ ಆ ನಿರ್ಣಯ ಸ್ಟಾರ್ಟ್ ಆದರೆ ಐವತ್ತು ಜನ ರಾಜ್ಯಸಭಾ ಸದಸ್ಯರು ಆ ಒಂದು ಪದಚ್ಯುತಿ ನಿರ್ಣಯಕ್ಕೆ ಸೈನ್ ಮಾಡ್ತಾರೆ. ಸೈನ್ ಮಾಡಿದ ನಂತರ ಅಲ್ಲಿರ್ತಕ್ಕಂಥ ಸಭಾಧ್ಯಕ್ಷರಿಗೆ ಕೊಡ್ತಾರೆ. ಸಭಾಧ್ಯಕ್ಷರು ಆ ಒಂದು ನಿರ್ಣಯವನ್ನು ಒಪ್ಕೋಬಹುದು ಅಥವಾ ತಿರಸ್ಕಾರ ತಿರಸ್ಕಾರ ಮಾಡ್ಬೋದು. ಇನ್ ಕೇಸ್ ಒಪ್ಕೊಂಡ್ರಂದ್ರೆ ಅವ್ರೇನು ಮಾಡ್ತಾರೆ, ಅಲ್ಲಿರ್ತಕ್ಕಂಥ ಒಂದು ಸಭಾಧ್ಯಕ್ಷರು, ರಾಜ್ಯಸಭೆ ಇರ್ಬೋದು ಲೋಕಸಭೆ ಇರ್ಬೋದು, ಸೊ ಅವ್ರೇನು ಮಾಡ್ತಾರೆ, ಅಲ್ಲಿರ್ತಕ್ಕಂಥ ಅಧ್ಯಕ್ಷರು ಸ್ಪೀಕರ್ಗಳು ಅವ್ರೇನು ಮಾಡ್ತಾರೆ, ರಾಜ್ಯಸಭೆಯಲ್ಲಿದ್ರೆ ಉಪರಾ ಉಪರಾಷ್ಟ್ರಪತಿಯವರು ಇರ್ತಾರೆ ಅಧ್ಯಕ್ಷರು, ಲೋಕಸಭೆಯಲ್ಲಿ ಸ್ಪೀಕರ್ ಇರ್ತಾರೆ. ಸೊ ಅವ್ರೇನು ಮಾಡ್ತಾರೆ, ಆ ಒಂದು ಪದಚ್ಯುತಿ ನಿರ್ಣಯಕ್ಕೆ ಸಂಬಂಧಪಟ್ಟಂತೆ ಒಂದು ಸಮಿತಿ ರಚನೆ ಮಾಡ್ತಾರೆ, ಮೂರು ಸದಸ್ಯರ ಒಂದು ಸಮಿತಿ. ಆ ಮೂರು ಸದಸ್ಯರ ಸಮಿತಿಯಲ್ಲಿ ಯಾರು ಇರ್ತಾರೆ ಅಂದ್ರೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಇರ್ತಾರೆ, ಅಥವಾ ನ್ಯಾಯಾಧೀಶರು, ಪ್ಲಸ್ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಇರ್ತಾರೆ, ಪ್ಲಸ್ ಒಬ್ಬರು ಕಾನೂನು ಪಂಡಿತರು ಇರ್ತಾರೆ. ಸೊ ಆ ಮೂರು ಜನ ಸದಸ್ಯ ಆ ಮೂರು ಜನ ಯಾರ್ಯಾರು? ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು, ನೆಕ್ಸ್ಟ್ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು, ನೆಕ್ಸ್ಟ್ ಇನ್ನೊಬ್ಬ ಉತ್ತಮ ಕಾನೂನು ಪಂಡಿತ. ಮೂರು ಜನ ಸದಸ್ಯರ ಒಂದು ತ್ರೀ ಸಮಿತಿ ಸದಸ್ಯರಿರ್ತಾರೆ, ಒಂದು ಸಮಿತಿ ಇರ್ತಾರೆ. ಆ ಸಮಿತಿ ಏನ್ ಮಾಡ್ತಾರೆ, ಅವರ ವಿರುದ್ಧ ಒಂದು ಆಪಾದನೆ ಕರೆಕ್ಟ್ ಅಂತ ಬಿಟ್ಟು ಏನಾದರೂ ವರದಿ ಕೊಟ್ರೆ ಆಗೇನು ಮಾಡ್ತಾರೆ, ವರದಿ ಕೊಟ್ಟ ನಂತರ ಸೊ ಆಗ ಸ್ಪೀಕರ್ ಏನು ಅಲ್ಲಿ ಏನ್ ಮಾಡ್ತಾರೆ, ರಾಷ್ಟ್ರಪತಿಯವರು ಕಳಿಸ್ತಾರೆ. ಸೊ ಎರಡೂ ಸದನದಿಂದ ರಾಷ್ಟ್ರಪತಿಯವರು ಕಳಿಸಾದ ನಂತರ ರಾಷ್ಟ್ರಪತಿಯವರು ಸೈನ್ ಮಾಡಿದ್ರೆ ಅವರ ಪದಚ್ಯುತಿ ಆಗತ್ತಾರೆ. ಬಟ್ ಇಲ್ಲಿವರೆಗೆ ನಮ್ಮ ದೇಶದ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ನ ಯಾವುದೇ ಒಬ್ಬ ನ್ಯಾಯಾಧೀಶನು ಪದಚ್ಯುತಿ ಮಾಡಿಲ್ಲ. ಪ್ರೊಸೀಜರ್ ಸ್ಟಾರ್ಟ್ ಆಗುತ್ತೆ, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ ರಿಮೂವ್ ಮಾಡೋ ಪ್ರೊಸೀಜರ್ ಸ್ಟಾರ್ಟ್ ಆಗುತ್ತೆ. ಬಟ್ ಏನಾಗುತ್ತೆ, ಅದು ಕಂಪ್ಲೀಟ್ ಆಗಲ್ಲ. ಯಾವಾಗಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಏನಾಗುತ್ತೆ, ಎ ರಾಮಸ್ವಾಮಿ ಅಂತ ಹೇಳ್ಬಿಟ್ಟು ಎ ರಾಮಸ್ವಾಮಿ ಅಂತ ಹೇಳ್ಬಿಟ್ಟು ಸಾರಿ ಆರ್ ರಾಮಸ್ವಾಮಿ ಅಂತ ಹೇಳ್ಬಿಟ್ಟು ಪಂಜಾಬ್ ಮತ್ತು ಹೈಕೋ ಪಂಜಾಬ್ ಹರಿಯಾಣದ ಒಂದು ಮುಖ್ಯ ನ್ಯಾಯಾಧೀಶರು ಇರ್ತಾರೆ ಅವರು, ಹೈಕೋರ್ಟ್ನಲ್ಲಿ ಇರ್ತಕ್ಕಂಥ ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶರು ಆರ್ ರಾಮಸ್ವಾಮಿ ಅಂತ ಹೇಳ್ಬಿಟ್ಟು. ಸೊ ಅವರ ವಿರುದ್ಧ ಒಂದು ಆಪಾದನೆ ಸ್ಟಾರ್ಟ್ ಆಗುತ್ತೆ, ರಾಜ್ಯಸಭೆಯಲ್ಲಿ ಪಾಸ್ ಆಗುತ್ತೆ ಬಿಲ್ಲು, ರಾಜ್ಯಸಭೆಯಲ್ಲಿ ಆ ಒಂದು ಪದಚ್ಯುತಿ ನಿರ್ಣಯ ಒಪ್ಪಿಗೆ ಅದು ಪಾಸ್ ಆಗುತ್ತೆ, ಲೋಕಸಭೆಯಲ್ಲಿ ಪಾಸ್ ಆಗಲ್ಲ. ಸೊ ಆಗೇನು ಮಾಡುತ್ತೆ, ಕಾಂಗ್ರೆಸ್ಸು ಆ ಒಂದು ನಿರ್ಣಯದಿಂದ ಹೊರಗೆ ಅವತ್ತು ಸ ಅಧಿವೇಶನದಲ್ಲಿ ಭಾಗವಹಿಸಲ್ಲ. ಸೊ ಹಾಗಾಗಿ ಅಲ್ಲಿ ಸೋಲಾಗುತ್ತೆ ಪದಚ್ಯುತಿ ನಿರ್ಣಯಕ್ಕೆ. ಸೊ ಹಾಗಾಗಿ ಅವ್ರು ರಿಮೂವ್ ಆಗಲ್ಲ. ನೆಕ್ಸ್ಟ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಕೋಲ್ಕತ್ತಾದ ಕೋಲ್ಕತ್ತಾ ಹೈಕೋರ್ಟ್ನ ನ್ಯಾಯಾಧೀಶರಾಗಿರ್ತಕ್ಕಂಥ ಸೌಮಿತ್ರ ಸೇನ್, ಸೊ ಅವರ ವಿರುದ್ಧ ಒಂದು ಪದಚ್ಯುತಿ ನಿರ್ಣಯ ಸ್ಟಾರ್ಟ್ ಆಗುತ್ತೆ. ಬಟ್ ಸ್ಟಾರ್ಟ್ ರಾಜ್ಯಸಭೆಯಲ್ಲಿ ಪಾಸ್ ಆಗುತ್ತೆ, ಬಟ್ ಲೋಕಸಭೆಯಲ್ಲಿ ಬರೋದ್ರೊಳಗಡೆ ಅವ್ರು ರಾಜೀನಾಮೆ ಕೊಟ್ಬಿಡ್ತಾರೆ. ಸೊ ಹಾಗಾಗಿ ಇಲ್ಲಿವರೆಗೆ ಸುಪ್ರೀಂ ಕೋರ್ಟ್ನ ಯಾವುದೇ ಒಬ್ಬ ನ್ಯಾಯಾಧೀಶರನ್ನು ರಿಮೂವ್ ಮಾಡ ಮಾಡಿಲ್ಲ. ಸೊ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ವೇತನ ಮತ್ತು ಭತ್ಯೆಗಳು. ವೇತನ ಮತ್ತು ಭತ್ಯೆಗಳನ್ನು ಏನು ಸಂಸತ್ತು ಕಾಲಕಾಲಕ್ಕೆ ಜಾರಿಗೆ ಮಾಡುತ್ತೆ. ಕಾಲಕಾಲಕ್ಕೆ ಏನು ಮಾಡುತ್ತೆ, ಅವರ ಒಂದು ವೇತನ, ಭತ್ಯೆ, ಪಿಂಚಣಿ ಎಲ್ಲ ಒಂದು ಸೌಲಭ್ಯಗಳು ಅವನು ಯಾರು ಯಾರು ಡಿಸೈಡ್ ಮಾಡ್ತಾರೆ ಅಂದ್ರೆ ಸಂಸತ್ತು ಒಂದು ಕಾನೂನಿನ ಮೂಲಕ ಮಾಡ್ತಾರೆ. ಸೊ ಬಟ್ ಒಮ್ಮೆ ಆ ಒಂದು ಅವರ ವೇತನ ಫಿಕ್ಸ್ ಮಾಡಿದಾರೆ ಅಂದ್ರೆ ಅದನ್ನ ಯಾವುದೇ ಕಾರಣಕ್ಕೂ ಅನಾನುಕೂಲ ಆಗಂತೆ ಬದಲಾವಣೆ ಮಾಡಂಗಿಲ್ಲ. ಆ ರಾಷ್ಟ್ರೀಯ ಒಂದು ಆರ್ಥಿಕ ತುರ್ತು ಪರಿಸ್ಥಿತಿ ಇದ್ರೆ ಮಾತ್ರ ಬದಲಾವಣೆ ಮಾಡಕ್ಕೆ, ಆರ್ಥಿಕ ತುರ್ತು ಪರಿಸ್ಥಿತಿ ಇದ್ರೆ ಮಾತ್ರ ಬದಲಾವಣೆ ಮಾಡ್ಬೋದು, ಇಲ್ಲದೇ ಇದ್ರೆ ಬದಲಾವಣೆ ಮಾಡಕ್ ಆಗಲ್ಲ. ಸೊ ಯಾವ ಬೇಕಾವಾಗ ಒಂದು ವೇತನ ಭತ್ಯೆಗಳನ್ನು ಹೇಗೆ ಬೇಕೋ ಹಾಗೆ ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಆಮೇಲೆ ಅವರು ವೇತನ ಭತ್ಯೆಗಳು ಎಲ್ಲಿಂದ ಕೊಡ್ತಂದ್ರೆ ಭಾರತದ ಸಂಚಿತ ನಿಧಿ, Consolidated Fund of India. So ಅಲ್ಲಿಂದ ಅವರಿಗೆ ಒಂದು ವೇತನವನ್ನು ಪಾವತಿ ಮಾಡ್ತಾರೆ. ಸೊ ನೆಕ್ಸ್ಟ್ ಕಾನ್ಸೆಪ್ಟ್ ನೋಡೋಣ. ನೆಕ್ಸ್ಟ್ ಕಾನ್ಸೆಪ್ಟ್ ಏನಂದ್ರೆ ತಾತ್ಕಾಲಿಕ ನ್ಯಾಯಾಧೀಶರು. ಸೊ ಈ ಒಂದು ತಾತ್ಕಾಲಿಕ ನ್ಯಾಯಾಧೀಶ ಅಥವಾ ಆಡಕ್ ನ್ಯಾಯಾಧೀಶರು ಅಂತ ಕರಿತೀವಿ. ತಾತ್ಕಾಲಿಕ ನ್ಯಾಯಾಧೀಶರು ಅಂದ್ರೆ ಈಗ ಸುಪ್ರೀಂ ಕೋರ್ಟ್ಗೆ ಒಂದು ಕಾರ್ಯಕಲಾಪ ನಡ್ಸಕ್ಕೆ ಏನಾದರೂ ಸದಸ್ಯರು ಕಮ್ಮಿ ಬಂದ್ರೆ, ನ್ಯಾಯಾಧೀಶರು ಕಮ್ಮಿ ಬಂದಾಗ, ಕೋರಂ ಕೊರತೆ ಉಂಟಾದಾಗ ಏನು ಮಾಡ್ತಾರೆ ಅಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಹೈಕೋರ್ಟ್ ಇರ್ತಕ್ಕಂಥ ನ್ಯಾಯಾಧೀಶರನ್ನು, ಸೊ ಏನು ಮಾಡ್ತಾರೆ, ಹೈಕೋರ್ಟ್ನ ಒಂದು ನ್ಯಾಯಾಧೀಶರನ್ನ ಏನು ಮಾಡ್ತಾರೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು ತಾತ್ಕಾಲಿಕವಾಗಿ ಅಲ್ಲಿರ್ತಕ್ಕಂಥ ಒಂದು ಹೈಕೋರ್ಟ್ ನ್ಯಾಯಾಧೀಶರನ್ನು ಸುಪ್ರೀಂ ಕೋರ್ಟ್ಗೆ ನೇಮಕ ಮಾಡ್ತಾರೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಇರ್ತಕ್ಕಂಥ ಅರ್ಹತೆಗಳು ಹೊಂದಿರತಕ್ಕಂಥ ಹೈಕೋರ್ಟ್ ನ್ಯಾಯಾಧೀಶರು ಏನು ಮಾಡ್ತಾರೆ, ತಮ್ಮಲ್ಲಿಗೆ ತಗೊಳ್ತಾರೆ, ಸುಪ್ರೀಂ ಕೋರ್ಟ್ಗೆ ತಗೊಳ್ತಾರೆ, ತಾತ್ಕಾಲಿಕವಾಗಿ ತಗೊಳ್ತಾರೆ ಕಾರ್ಯಕಲಾಪ ನಡ್ಸೋಕೆ. ಸೊ ರಾಷ್ಟ್ರಪತಿಯವರ ಒಂದು ಶಿಫಾರಸಿನ ಮೇರೆಗೆ, ಒಂದು ರಾಷ್ಟ್ರಪತಿಯವರ ಒಂದು ಸಲಹೆ ಮೇರೆಗೆ, ಒಂದು ಪರ್ಮಿಷನ್ ತಗೊಂಡು, ಪ್ಲಸ್ ಆ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಯಾರು ಇರ್ತಾರಲ್ಲ, ಸೊ ಆ ಒಂದು ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು, ಸೊ ಅವರ ಒಂದು ಪರಿಗಣನೆ ತಗೊಂಡ್ಬಿಟ್ಟು ಅಲ್ಲಿರ್ತಕ್ಕಂಥ ಜಡ್ಜ್ಗಳು, ಹೈಕೋರ್ಟಲ್ಲಿರ್ತಕ್ಕಂಥ ಜಡ್ಜ್ಗಳನ್ನ ಸುಪ್ರೀಂ ಕೋರ್ಟ್ಗೆ ತಗೊಳ್ತಾರೆ ತಾತ್ಕಾಲಿಕವಾಗಿ. ಸೊ ಅದಕ್ಕೆ ನಾವು ತಾತ್ಕಾಲಿಕ ನ್ಯಾಯಾಧೀಶರು ಅಥವಾ ಆಡಕ್ ನ್ಯಾಯಾಧೀಶರು ಅಂತ ಕರಿತೀವಿ. ನೆಕ್ಸ್ಟ್ ನಿವೃತ್ತ ನ್ಯಾಯಾಧೀಶರ ನೇಮಕಾತಿ. ನಿವೃತ್ತ ನ್ಯಾಯಾಧೀಶರ ನೇಮಕಾತಿ ಅಂದ್ರೆ ನ್ಯಾಯಾಲಯದಲ್ಲಿ ಅಥವಾ ಸುಪ್ರೀಂ ಕೋರ್ಟಲ್ಲಿ ನ್ಯಾಯಾಧೀಶರ ಸಂಖ್ಯೆ ಕಡಿಮೆ ಆದಾಗ ಏನ್ ಮಾಡ್ತಾರೆ, ಸುಪ್ರೀಂ ಕೋರ್ಟ್ ಏನ್ ಮಾಡುತ್ತೆ, ಸುಪ್ರೀಂ ಕೋರ್ಟಲ್ಲಿ ನಿವೃತ್ತಿ ಆಗಿರ್ತಕ್ಕಂಥ ನ್ಯಾಯಾಧೀಶರನ್ನು ಅಥವಾ ಹೈಕೋರ್ಟಲ್ಲಿ ಯಾರು ನಿವೃತ್ತಿ ಆಗಿರ್ತಾರೆ ನ್ಯಾಯಾಧೀಶರು, ಸೊ ಹೈಕೋರ್ಟ್ಗಳಲ್ಲಿ ಕೆಲಸ ಮಾಡಿ ನಿವೃತ್ತಿ ಆಗಿರ್ತಾರೆ, ಸೊ ಅವರಿಗೆ ಏನಾಗಿರ್ಬೇಕು, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ ಇರ್ತಕ್ಕಂಥ ಅರ್ಹತೆಗಳು ಇರಬೇಕು. ಸೊ ಹಾಗ ಅಂತ ಆಗೇನ್ ಮಾಡ್ತಾರೆ, ಹೈಕೋರ್ಟ್ನ ನ್ಯಾಯಾಧೀಶರನ್ನು ಅಥವಾ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನು ನಿವೃತ್ತಿ ಆಗಿದ್ರು ಕೂಡ ಅವರಿಗೆ ತಾತ್ಕಾಲಿಕವಾಗಿ ನೇಮಕ ಮಾಡ್ಕೊಳ್ಳುತ್ತೆ. ಅದಕ್ಕೆ ನಿವೃತ್ತಿ ನ್ಯಾಯಾಧೀಶರ ನೇಮಕಾತಿ ಅಂತ ನಾವು ಕರಿತೀವಿ. ನೆಕ್ಸ್ಟ್ ಸುಪ್ರೀಂ ಕೋರ್ಟ್ನ ಅಧಿಕಾರ ವ್ಯಾಪ್ತಿ. ನೋಡಿ, ಅಧಿಕಾರ ವ್ಯಾಪ್ತಿ ಬಹಳಷ್ಟು ಅಧಿಕಾರ ಇದೆ. ಸೊ ಅದನ್ನ ನಾನು ಸ್ವಲ್ಪ ಬ್ರೀಫಾಗಿ ಹೇಳ್ತೀನಿ, ಎಕ್ಸ್ಪ್ಲೇನ್ ಡೆಪ್ತ್ ಮಾಡಿದರೆ ಅದು ತುಂಬ ಲೆಂತಿ ಆಗುತ್ತೆ ವಿಡಿಯೋ. ಸೊ ಹಾಗೆ ಜಸ್ಟ್ ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಏನು ಅಧಿಕಾರ ವ್ಯಾಪ್ತಿಯಲ್ಲಿ ಒಂದೇದು ಇಂಪಾರ್ಟೆಂಟ್ ಅಂದರೆ ಮೂಲ ವ್ಯಾಪ್ತಿ ಅಂತ ಬರುತ್ತೆ. ಸೊ ಮೂಲ ವ್ಯಾಪ್ತಿ ಅಂದರೆ ಅಂತಹ ಒಂದು ಮೊಕದ್ದಮೆಯನ್ನು ನೇರವಾಗಿ ಸುಪ್ರೀಂ ಕೋರ್ಟೇ ವಿಚಾರಣೆ ಮಾಡುತ್ತೆ, ಬೇರೆ ನ್ಯಾಯಾಲಯಕ್ಕೆ ಹೈ ಅಥವಾ ಹೈಕೋರ್ಟ್ಗಳಿಗೆ ಆ ಒಂದು ಅಧಿಕಾರ ಇರಂಗಿಲ್ಲ. ಸೊ ಅದಕ್ಕೆ ಮೂಲ ಅಧಿಕಾರ ವ್ಯಾಪ್ತಿ ಅಂತ ಕರಿತೀವಿ. ಅದು ಸುಪ್ರೀಂ ಕೋರ್ಟಿಗೆ ಸುಪ್ರೀಂ ಕೋರ್ಟಿಗೆ ಅಧಿಕಾರ ಇರುತ್ತೆ, ಬೇರೆ ಅದಕ್ಕೆ ಇರಂಗಿಲ್ಲ. ಎಕ್ಸಾಂಪಲ್ ಯಾವುದಂದ್ರೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಇರ್ತಕ್ಕಂಥ ಏನಾದರೂ ವಿವಾದ ಉಂಟಾದರೆ ಆ ವಿವಾದವನ್ನು ಬಗೆಹರಿಸೋದು ಕೆಲಸವನ್ನು ಸುಪ್ರೀಂ ಕೋರ್ಟ್ ಮಾಡುತ್ತೆ, ಬೇರೆ ನ್ಯಾಯಾಲಯ ಮಾಡಕ್ಕೆ ಬರಂಗಿಲ್ಲ, ಹೈಕೋರ್ಟ್ಗಳು ಮಾಡಕ್ಕೆ ಬರಂಗಿಲ್ಲ. ಸೊ ಅದಕ್ಕೆ ಅದು ಮೂಲ ವ್ಯಾಪ್ತಿ, ಅದು ಅದಕ್ಕೆ ಸುಪ್ರೀಂ ಕೋರ್ಟ್ನ ಮೂಲ ಅಧಿಕಾರ ವ್ಯಾಪ್ತಿ ಅಂತ ಕರಿತೀವಿ. ಸೊ ಹೈಕೋ ಏನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಡುವೆ ಘರ್ಷಣೆ, ಅಥವಾ ಎರಡು ಮತ್ತು ಎರಡಕ್ಕಿಂತ ಹೆಚ್ಚಿನ ಎರಡು ಮೂರು ರಾಜ್ಯಗಳ ನಡುವೆ ಏನಾದರೂ ವಿವಾದಗಳು ಉಂಟಾದರೆ ಸೊ ಅಂತಹ ವಿವಾದಗಳನ್ನು ಬಗೆಹರಿಸ್ತಕ್ಕಂಥ ಕೆಲಸ, ಅಥವಾ ಕೇಂದ್ರ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಪರವಾಗಿರ್ತಕ್ಕಂಥ ರಾಜ್ಯಗಳು, ಅವುಗಳ ವಿರುದ್ಧವಾಗಿರ್ತಕ್ಕಂಥ ರಾಜ್ಯಗಳು, ಸೊ ಅವುಗಳ ವಿರುದ್ಧ ಏನೋ ಅವುಗಳ ನಡುವೆ ಏನಾದರೂ ವಿವಾದ ಉಂಟಾದರೆ ಅಂತಹ ಒಂದು ಮೊಕದ್ದಮೆಯನ್ನು ಬಗೆಹರಿಸ್ತಂಥ ಕೆಲಸವನ್ನು ಸುಪ್ರೀಂ ಕೋರ್ಟ್ ಮಾಡುತ್ತೆ. ಸೊ ಅದಕ್ಕೆ ನಾವು ಮೂಲ ಅಧಿಕಾರ ವ್ಯಾಪ್ತಿ ಅಂತ ಕರಿತೀವಿ. ನೆಕ್ಸ್ಟ್ ಸಂವಿಧಾನವನ್ನು ಅರ್ಥೈಸತಕ್ಕಂಥ ಅಧಿಕಾರ, ಸೊ ಅದು ಕೂಡ ಮೂಲ ಅಧಿಕಾರ ವ್ಯಾಪ್ತಿಯಲ್ಲಿ ಬರುತ್ತೆ. ನೆಕ್ಸ್ಟ್ ಮನವಿ ವ್ಯಾಪ್ತಿ. ಮನವಿಯ ವ್ಯಾಪ್ತಿ ಅಂದರೆ ಸೊ ನೋಡಿ, ಸುಪ್ರೀಂ ಕೋರ್ಟ್ಗೆ ಮನವಿಯ ಅಂತಿಮ ನ್ಯಾಯಾಲಯ ಅಂತ ಕರಿತೀವಿ. ಎದಕ್ಕೆ ಕರಿತೀವಿ ಅಂದರೆ, ಒಬ್ಬ ವ್ಯಕ್ತಿ ಕೆಳ ನ್ಯಾಯಾಲಯ, ಅಧೀನ ನ್ಯಾಯಾಲಯ ಮತ್ತು ಹೈಕೋರ್ಟ್ಗಳಲ್ಲಿ ಒಬ್ಬ ವ್ಯಕ್ತಿಗೆ ನ್ಯಾಯ ದೊರಕದೇ ಇದ್ದಾಗ ಅವನೇನು ಮಾಡ್ತಾನೆ, ಅಂತಿಮವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾನೆ. ಸೊ ಅದಕ್ಕೆ ನಾವು ಮನವಿ ಅಂತಿಮ ನ್ಯಾಯಾಲಯ ಅಂತ ಕರಿತೀವಿ. ಸುಪ್ರೀಂ ಕೋರ್ಟ್ ಏನು ಮಾಡ್ತವೆ, ಅಂತಹ ಒಂದು ಮೊಕದ್ದಮೆಯನ್ನು ಮನವಿಗೆ ಮನವಿಯ ಮೇರೆಗೆ ಮಾತ್ರ ತಗೊಳುತ್ತೆ, ಸುಮ್ ಸುಮ್ಮನೆ ತಗೊಳಂಗಿಲ್ಲ. ಅಲ್ಲಿ ಮನವಿ ಹೋಗಿರ್ಬೇಕು ಸುಪ್ರೀಂ ಕೋರ್ಟಿಗೆ, ಆಗ ಅಂತಹ ಮೊಕದ್ದಮೆಯನ್ನ ಕೈಗೆ ತಗೊಳುತ್ತೆ. ಸೊ ಅದಕ್ಕೆ ನಾವು ಮನವಿ ಅಂತಿಮ ನ್ಯಾಯ ಅಧಿಕಾರ ವ್ಯಾಪ್ತಿ ಅಂತ ಕರಿತೀವಿ. ನೆಕ್ಸ್ಟ್ ಸಲಹೆ ಕೊಡ್ತಕ್ಕಂಥ ವ್ಯಾಪ್ತಿ. ಸೊ ಸಲಹೆ ಅಂದರೆ ರಾಷ್ಟ್ರಪತಿಯವರು ಏನು ಮಾಡ್ತಾರೆ, ಒಮ್ಮೊಮ್ಮೆ ಸುಪ್ರೀಂ ಕೋರ್ಟ್ನ ಸಲಹೆ ಕೇಳ್ತಾರೆ. ಸಾರ್ವಜನಿಕ ಮಹತ್ವದ ವಿಷಯಕ್ಕೆ ಸಂಬಂಧಪಟ್ಟಂತೆ, ರಾಷ್ಟ್ರೀಯ ಮತ್ತು ಸಾರ್ವಜನಿಕ ಮಹತ್ವಕ್ಕೆ ಸಂದ ಸಂಬಂಧಪಟ್ಟಂತೆ, ಕಾನೂನಿಗೆ ಸಂಬಂಧಪಟ್ಟಂತೆ, ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಸಲಹೆ ಕೇಳಿದರೆ ರಾಷ್ಟ್ರಪತಿಯವರು, ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ, ರಾಷ್ಟ್ರಪತಿ ಅವರಿಗೆ ಸಲಹೆ ಕೊಡ್ತಾರೆ. ಸೊ ಆ ಒಂದು ಸಲಹೆಯನ್ನು ರಾಷ್ಟ್ರಪತಿಯವರು ಒಪ್ಕೋಬಹುದು, ಬಿಡಬಹುದು. ಸೊ ಅದು ರಾಷ್ಟ್ರಪತಿಯವರಿಗೆ ಬಿಟ್ಟ ವಿಚಾರ. ಬಟ್ ಸಲಹೆ ಕೇಳಿದ್ರೆ ಸಲಹೆ ಕೊಡುತ್ತೆ ಸುಪ್ರೀಂ ಕೋರ್ಟ್. ಸೊ ನೆಕ್ಸ್ಟ್ ರಿಟ್ಗಳನ್ನು ನೀಡುವ ವ್ಯಾಪ್ತಿ. ನೋಡಿ, ರಿಟ್ಗಳು ಇದು ಮೂಲಭೂತ ಹಕ್ಕುಗಳಲ್ಲಿ ಡೀಟೇಲ್ಸ್ ಆಗಿ ಬರುತ್ತೆ, ನಾನು ಇದನ್ನ ಎಕ್ಸ್ಪ್ಲೇನ್ ಮಾಡಕ್ಕೆ ಹೋಗಲ್ಲ ಇಲ್ಲಿ. ರಿಟ್ ಯಾವ್ಯಾವ ಅಂದ್ರೆ ಹೇಬಿಯಸ್ ಕಾರ್ಪಸ್ ಬರುತ್ತೆ, ಬಂದಿ ಪ್ರತ್ಯಕ್ಷ ಕಿರಣ. ಅಂದ್ರೆ ಬಂಧನದಲ್ಲಿರುವ ವ್ಯಕ್ತಿಯನ್ನು ಬಂಧಿಸಿದ ಇಪ್ಪತ್ನಾಲ್ಕು ಗಂಟೆಗಳಿಗೆ ನಮಗೆ ಹಾಜರುಪಡಿಸಿ, ಬಂದ್ ರಿಟ್ ಅಂದ್ರೆ ಪ್ರೊಹಿಬಿ ಸಾರಿ ಬಂದಿ ಪ್ರತ್ಯಕ್ಷಗಳಂದ್ರೆ ಹೇಬಿಯಸ್ ಕಾರ್ಪಸ್ ಅಂತ ಕರಿತೀವಿ, ದೇಹವನ್ನು ಹಾಜರುಪಡಿಸುವಂತ ಅರ್ಥ ಆಗುತ್ತೆ. ನೆಕ್ಸ್ಟ್ ಮ್ಯಾಂಡಾಮಾಸ್ ಬರುತ್ತಂತೆ, ಮ್ಯಾಂಡಾಮಾಸ್ ಅಂತ ಬರುತ್ತೆ. ಮ್ಯಾಂಡಾಮಾಸ್ ಅಂದ್ರೆ ಆದೇಶ ಮಾಡುತ್ತೆ, ಕೆಲಸ ಮಾಡಿ ಅಂತ ಬಿಟ್ಟು ಸಾರ್ವಜನಿಕ ಪ್ರಾಧಿಕಾರಕ್ಕೆ, ಸಾರ್ವಜನಿಕ ಸಂಸ್ಥೆಗಳಿಗೆ ಸುಪ್ರೀಂ ಕೋರ್ಟ್ ಕೊಡುತ್ತೆ, ಅದಕ್ಕೆ ಮ್ಯಾಂಡಾಮಾಸ್ ಅಂತ ಕರಿತೀವಿ. ನಾವು ಆದೇಶಿಸುತ್ತೇವೆ ಕೆಲಸ ಮಾಡಿ ಅಂತ ಬಿಟ್ಟು. ನೆಕ್ಸ್ಟ್ ಪ್ರೊಹಿಬಿಷನ್ ಅಂತ ಬರುತ್ತೆ, ಪ್ರತಿಬಂಧಕಾಜ್ಞೆ. ಪ್ರೊಹಿಬಿಷನ್ ಅಂದ್ರೆ ಕೆಳ ನ್ಯಾಯಾಲಯದಲ್ಲಿ ಅಧಿಕಾರ ಇಲ್ಲದೇ ಇದ್ರೆ, ಅಂತಹ ಒಂದು ಮೊಕದ್ದಮೆ ಏನಾದರೂ ತಗೊಳ್ತಾ ಇದ್ರೆ ಆ ಕೆಲಸ ನಿಮ್ಮಲ್ಲಿ ಬರಂಗಿಲ್ಲ, ಸ್ಟಾಪ್ ಮಾಡಿ ಅಂತ ಹೇಳುತ್ತೆ. ನೆಕ್ಸ್ಟ್ ಸರ್ಶಿಯೋರರಿ, ಉತ್ಪ್ರೇಕ್ಷಣ ಲೇಖ ಅಂತ ಕರೀತೆ. ಸೊ ಕೆಳ ನ್ಯಾಯಾಲಯದಲ್ಲಿ ಬರದೇ ಇರತಕ್ಕಂಥ ತೀರ್ಪುಗಳನ್ನ ಮೇಲೆ ಸುಪ್ರೀಂ ಕೋರ್ಟ್ ತಮ್ಮಲ್ಲಿ ತಗೊಂಡ್ಬಿಟ್ಟು ತೀರ್ಪು ಕೊಡುತ್ತೆ. ಸೊ ಅದಕ್ಕೆ ಉತ್ಪ್ರೇಕ್ಷಣ ಲೇಖ ಅಂತ ಕರಿತೀವಿ. ಇನ್ನೊಂದು ಕೋ ವಾರಂಟ್ ಅಂತ ಕರಿತೀವಿ, ಕೋ ವಾರಂಟು. ಸೊ ಅನಧಿಕೃತವಾಗಿ ಒಬ್ಬ ವ್ಯಕ್ತಿ ಸಾರ್ವಜನಿಕ ಹುದ್ದೆಯನ್ನು ಅಲಂಕರಿಸಿದ್ರೆ ಸೊ ಅದನ್ನು ಆ ಆ ಒಂದು ಹುದ್ದೆಯನ್ನು ಆ ವ್ಯಕ್ತಿಯನ್ನು ತೆರವು ತೆರವುಗೊಳಿಸುತ್ತೆ. ಸೊ ಅದಕ್ಕೆ ಕೋ ವಾರಂಟ್ ಅಂತ ಕರಿತೀವಿ. ಸೊ ಅದು ನಿಮಗೆ ಮೂಲಭೂತಗಳಲ್ಲಿ ಡೀಟೇಲ್ಸ್ ಬರುತ್ತೆ. ಸೊ ನೆಕ್ಸ್ಟ್ ಪುನರ್ ಪರಿಶೀಲನಾ ವ್ಯಾಪ್ತಿ. ಪುನರ್ ಪರಿಶೀಲನಾ ವ್ಯಾಪ್ತಿ ಅಂದ್ರೆ ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ ಕೊಟ್ಟಿರುತ್ತೆ, ಒಂದು ವರ್ಡಿಕ್ಟ್ ಕೊಟ್ಟಿರುತ್ತೆ. ಸೊ ವರ್ಡಿಕ್ಟ್ ಕೊಟ್ಟ ನಂತರ ವರ್ಡಿಕ್ಟ್ ಕೊಟ್ಟ ನಂತರ ಸುಪ್ರೀಂ ಕೋರ್ಟ್ಗೆ ಅನಿಸಿದ್ರೆ, ತಮ್ಮ ತೀರ್ಪು ಏನಾದರೂ ತಪ್ಪು ಅನಿಸಿದ್ರೆ, ತಮ್ಮ ತೀರ್ಪಿನಲ್ಲಿ ದೋಷ ಇದೆ ಅಂತ ಅನಿಸಿದ್ರೆ, ಅಥವಾ ಹೊಸ ಸಾಕ್ಷಿಗಳೇನಾದರೂ ಬಂದರೆ, ಹೊಸ ಸಾಕ್ಷಿಗಳು ನಂತರದಲ್ಲಿ ಏನಾದರೂ ಬಂದರೆ, ತಮ್ಮ ತೀರ್ಪಿನಲ್ಲಿ ಏನಾದರೂ ದೋಷ ಅಂತ ಕಂಡು ಬಂದರೆ ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ, ತಮ್ಮ ಹಿಂದಿನ ತೀರ್ಪನ್ನು ಪುನರ್ ಪರಿಶೀಲನೆ ಮಾಡುತ್ತೆ. ಸೊ ಅದಕ್ಕೆ ನಾವು ಪುನರ್ ಪರಿಶೀಲನೆ ವ್ಯಾಪ್ತಿ ಅಂತ ಕರಿತೀವಿ. ಸೊ ಅದರ ಮೂಲಕ ಸುಪ್ರೀಂ ಕೋರ್ಟ್ ತನ್ನ ಸಾರ್ವಭೌಮತ್ವವನ್ನು ಏನು ಬಲಿಷ್ಠ ಮಾಡುತ್ತೆ, ತಮ್ಮ ತಪ್ಪನ್ನು ಸರಿಪಡಿಸ್ಕೊಳ್ಳುತ್ತೆ. ಸೊ ನೆಕ್ಸ್ಟ್ ಅವಾಗಲೇ ಹೇಳಿದ್ರೆ ನಾವು ಸಂಯುಕ್ತ ವ್ಯವಸ್ಥೆ ರಕ್ಷಣೆ ಅಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಏನಾದರೂ ಘರ್ಷಣೆ ಉಂಟಾದರೆ ಸುಪ್ರೀಂ ಕೋರ್ಟ್ ಮಧ್ಯ ಪ್ರದೇ ಪ್ರವೇಶಿಸಿ ಅದನ್ನು ಬಗೆಹರಿಸುತ್ತೆ. ಸೊ ಅದಕ್ಕೆ ನಾವು ಸಂಯುಕ್ತ ವ್ಯವಸ್ಥೆ ರಕ್ಷಣೆ ಅಂತ ಕರಿತೀವಿ. ನೆಕ್ಸ್ಟ್ ಸಂವಿಧಾನದ ರಕ್ಷಣೆ. ಸಂವಿಧಾನದ ರಕ್ಷಣೆ ಅಂದರೆ ಸಂವಿಧಾನವನ್ನು ಉಲ್ಲಂಘನೆ ಮಾಡಿದರೆ ಸುಪ್ರೀಂ ಕೋರ್ಟ್ ರಕ್ಷಣೆ ಮಾಡುತ್ತೆ. ಯಾವ ಯಾರು ಉಲ್ಲಂಘನೆ ಮಾಡ್ತಾರೋ ಅದು ಕಾರ್ಯಾಂಗ ಇರ್ಬೋದು, ಶಾಸಕಾಂಗ ಇರ್ಬೋದು, ಅಥವಾ ಯಾರೇ ಇರ್ಬೋದು. ಸೊ ಸುಪ್ರೀಂ ಕೋರ್ಟ್ ರಕ್ಷಣೆ ಮಾಡುತ್ತೆ. ಏನು ಮಾಡುತ್ತೆ? ಅದಕ್ಕೆ ಸಂವಿಧಾನದ ರಕ್ಷಣೆ ನಾವು ಏನು ಏನಂತ ಕರಿತೀವಿ, ಸಂವಿಧಾನದ ರಕ್ಷಣೆ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಕೇಂದ್ರ ಸರ್ಕಾರದ ಕೇಂದ್ರ ಶಾಸಕಾಂಗದ ಕಾನೂನುಗಳು ಸಂವಿಧಾನವನ್ನು ಉಲ್ಲಂಘಿಸುವಂತಿದ್ದರೆ, ಅಥವಾ ಕೇಂದ್ರ ಸರ್ ಕೇಂದ್ರ ಕಾರ್ಯಾಂಗದ ಆದೇಶ, ಆಜ್ಞೆ, ನೀತಿ ನಿಯಮಗಳು ಏನಾದರೂ ಸಂವಿಧಾನವನ್ನು ಉಲ್ಲಂಘಿಸ ಉಲ್ಲಂಘಿಸುವಂತಿದ್ದರೆ ಅಂತಹ ಒಂದು ಕಾನೂನು ಇರ್ಬೋದು, ಆಜ್ಞೆ, ಆದೇಶ, ನೀತಿ ನಿಯಮಗಳನ್ನು ಸಂವಿಧಾನ ಬಾಹಿರ, ಅಸಿಂಧು ಅಂತ ಹೇಳ್ಬಿಟ್ಟು ಘೋಷಣೆ ಮಾಡುತ್ತೆ. ಅದರ ಮೂಲಕ ಸಂವಿಧಾನ ರಕ್ಷಣೆ ಮಾಡುತ್ತೆ.
ಸೊ ನೆಕ್ಸ್ಟ್ ನ್ಯಾಯಿಕ ವಿಮರ್ಶೆ. ನ್ಯಾಯಿಕ ವಿಮರ್ಶೆ ಅಂದರೆ ಕೇಂದ್ರ ಸರ್ಕಾರ ಅಂದರೆ ಕೇಂದ್ರ ಶಾಸಕಾಂಗ ಮತ್ತು ಕಾರ್ಯಾಂಗ ಅವು ಏನು ಕೆಲಸ ಮಾಡುತ್ತೋ ಸೊ ಅದನ್ನು ವಿಮರ್ಶೆಗೆ ಒಳಪಡಿಸುತ್ತೆ ಸುಪ್ರೀಂ ಕೋರ್ಟು. ಅದಕ್ಕೆ ನ್ಯಾಯಿಕ ವಿಮರ್ಶೆ ಅಂತ ಕರೀತಾರೆ. ತಮ್ಮ ಅವರ ಕೆಲಸವನ್ನು ವಿಮರ್ಶೆಗೆ ಒಳಪಡಿಸುತ್ತೆ. ಅವರು ಸ ಮಾಡಿದ ಕೆಲಸ ಸರಿಯೇ ಇದೋ ತಪ್ಪಿದೆ ಅಂತ ವಿಮರ್ಶೆಗೆ ಒಳಪಡಿಸುತ್ತೆ. ತಪ್ಪಿದ್ರೆ ಅದು ತಪ್ಪಿದೆ ಅಂತ ಹೇಳ್ಬಿಟ್ಟು ಅದನ್ನ ಅದನ್ನ ಏನು ಕ್ಯಾನ್ಸಲ್ ಮಾಡುತ್ತೆ ಸುಪ್ರೀಂ ಕೋರ್ಟ್. ಅದಕ್ಕೆ ನಾವು ನ್ಯಾಯಿಕ ವಿಮರ್ಶೆ ಅಂತ ಕರಿತೀವಿ. ಅಂದರೆ ಕೇಂದ್ರ ಶಾಸಕಾಂಗದ ಕಾನೂನುಗಳು ಸಂವಿಧಾನವನ್ನು ಉಲ್ಲಂಘಿಸುವಂತಿದ್ದರೆ ಅಥವಾ ಕೇಂದ್ರ ಕಾರ್ಯಾಂಗದ ಆದೇಶ, ಆಜ್ಞೆ, ನೀತಿ ನಿಯಮಗಳು ಸಂವಿಧಾನವನ್ನು ಉಲ್ಲಂಘಿಸುವಂತಿದ್ದರೆ ಅಂತಹ ಒಂದು ಕಾನೂನು ಇರ್ಬೋದು, ಆಜ್ಞೆ, ನೀತಿ ನಿಯಮಗಳನ್ನು ಸಂವಿಧಾನ ಬಾಹಿರ ಅಸಿಂಧು ಅಂತ ಬಿಟ್ಟು ಘೋಷಣೆ ಮಾಡುತ್ತೆ. ಅದಕ್ಕೆ ನಾವು ನ್ಯಾಯಿಕ ವಿಮರ್ಶೆ ಅಂತ ಕರಿತೀವಿ. ಸೊ ಸೊ ಹಲವಾರು ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಕೇಂದ್ರ ಸರ್ಕಾರದ ಒಂದು ಕಾರ್ಯಾಂಗ ಇರ್ಬೋದು, ಶಾಸಕಾಂಗದ ಕಾನೂನು ರದ್ದು ಮಾಡುತ್ತೆ. ಸೊ ಕಾನೂನು ರದ್ದು ಮಾಡಲ್ಲ, ಬಟ್ ತಪ್ಪು ಅಂತ ಹೇಳ್ಬಿಡುತ್ತೆ ಹೇಳುತ್ತೆ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ನ್ಯಾಯಿಕ ವಿಮರ್ಶೆ ಅಂತ ಹೇಳ್ತೀವಿ. ಅದಕ್ಕೆ ಸುಪ್ರೀಂ ಕೋರ್ಟ್ನ ನ್ಯಾಯಿಕ ವಿಮರ್ಶೆ ಅಧಿಕಾರ ಅಂತ ಕರಿತೀವಿ. ಸೊ ನೆಕ್ಸ್ಟ್ ನ್ಯಾಯಾಂಗ ಕ್ರಿಯಾಶೀಲತೆ, ಜುಡಿಷಿಯಲ್ ಆಕ್ಟಿವಿಸಮ್ ಅಂತ ಕರಿತೀವಿ ನಾವು. ನ್ಯಾಯಾಂಗ ಕ್ರಿಯಾಶೀಲತೆ ಅಂದರೆ ಶಾಸಕಾಂಗ ಮತ್ತು ಕಾರ್ಯಾಂಗಗಳು ತಮ್ಮ ಕೆಲಸವನ್ನು ಪರಿಣಾಮವಾಗಿ ಮಾಡದೇ ಇದ್ದಾಗ ಅಥವಾ ವಿಫಲ ಆದರೆ, ಅದಕ್ಷತೆ ಇದ್ದರೆ ಏನು ಮಾಡುತ್ತೆ ಸುಪ್ರೀಂ ಕೋರ್ಟ್ ಮಾಡೇ ಅಂತ ಹೇಳುತ್ತೆ. ಶಾಸಕಾಂಗ ಮತ್ತು ಕಾರ್ಯಾಂಗಕ್ಕೆ ತಮ್ಮ ಕೆಲಸವನ್ನು ಮಾಡಿ ಅಂತ ಹೇಳುತ್ತೆ. ಸೊ ಅದಕ್ಕೆ ನ್ಯಾಯಾಂಗದ ಕ್ರಿಯಾಶೀಲ ಅಂತ ಕರಿತೀವಿ ನಾವು. ಸೊ ಹಲವಾರು ಸಂದರ್ಭದಲ್ಲಿ ಏನಾಗುತ್ತೆ, ಇದು ನ್ಯಾಯಾಂಗ ಕ್ರಿಯಾಶೀಲತೆ ಯಾವಾಗ, ಇದು ಹೆಚ್ಚಿಗೆ ಯಾವಾಗ ನೋಡಿ, ನ್ಯಾಯಾಂಗ ಕ್ರಿಯೆ ಸಿಂಪಲ್ ಆಗಿ ಹೇಳ್ತೀನಿ ನೋಡಿ. ನ್ಯಾಯಾಂಗ ಕ್ರಿಯಾಶೀಲತೆ ಅಂದರೆ ಏನು, ಕೇಂದ್ರದ ಕಾರ್ಯಾಂಗ ಅಥವಾ ಶಾಸಕಾಂಗ ತಮ್ಮ ಕೆಲಸವನ್ನು ಮಾಡಲು ವಿಫಲವಾದರೆ ಅಥವಾ ಪರಿಣಾಮವಾಗಿ ಮಾಡದೇ ಇದ್ದಾಗ ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ, ಮಾಡಿ ಅಂತ ಹೇಳುತ್ತೆ. ಸೊ ಅದಕ್ಕೆ ನ್ಯಾಯಾಂಗ ಕ್ರಿಯಾಶೀಲ ಅಂತ ಹೇಳ್ತೀವಿ. ಸೊ ಈ ಯಾವಾಗ ಹಲವಾರು ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ ಸುಪ್ರೀಂ ಕೋರ್ಟ್ ಹೇಳಿದೆ ತಮ್ಮ ಕೆಲಸವನ್ನು ಸರಿಯಾಗಿ ಮಾಡಿ ಅಂತ ಹೇಳ್ಬಿಟ್ಟು. ಫಾರ್ ಎಕ್ಸಾಂಪಲ್, ಗಂಗಾ ನದಿ ಮಲಿನ ಆಗಿರೋದಿರ್ಬೋದು, ತಾಜ್ ಮಹಲ್ನ ರಕ್ಷಣೆ ಇರ್ಬೋದು, ನೆಕ್ಸ್ಟ್ ಗುಜರಾತ್ನ ಗುಜರಾತ್ನ ಖೈದಿಗಳಿಗೆ ಸರಿಯಾದ ಏನು ಜೈಲಲ್ಲಿ ಸರಿಯಾದ ವ್ಯವಸ್ಥೆ ಕೊಡದೇ ಇದ್ರೆ ಕೊಡದೇ ಇದ್ದಾಗ ಹೇಳಿದೆ. ನೆಕ್ಸ್ಟು ಆಮೇಲೆ ಇದು ಏನು ಬಾಬ್ರಿ ಮಸೀದಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಬಾಬ್ರಿ ಮಸೀದಿ, ರಾಮ ಮಂದಿರ ಅದಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಹಲವಾರು ವರ್ಡಿಕ್ಟಲ್ಲಿ ಹೇಳಿದೆ. ನೆಕ್ಸ್ಟು ಭಯೋತ್ಪಾದಕರು ಶ್ರೀನಗರದಲ್ಲಿ ಭಯೋತ್ಪಾದಕರು ಏನು ಮಾಡ್ತಾರೆ, ನಾಗರಿಕರನ್ನು ಒತ್ತೆಯಾಗಿ ಇಟ್ಕೊಂಡಿರುತ್ತೆ. ಸೊ ಆಗ ಹೇಳುತ್ತೆ ಸುಪ್ರೀಂ ಕೋರ್ಟು. ಸೊ ಏನು ಮಾಡುತ್ತೆ, ನಾಗರಿಕರನ್ನು ಭಯೋತ್ಪಾದನೆ ಒತ್ತಡವನ್ನು ಬಿಡಿಸಿ ಅಂತ ಹೇಳುತ್ತೆ. ಸೊ ಈ ಥರ ಅನೇಕ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ, ಅಥವಾ ಮೇವು ಹಗರಣ ಇರ್ಬೋದು, ಸೇಂಟ್ ಕಿಟ್ಸ್ ಹಗರಣ ಇರ್ಬೋದು, ಹವಾಲಾ ಹಗರಣ ಇರ್ಬೋದು, ಸೊ ಇಂಥ ಅನೇಕ ಸಂದರ್ಭದಲ್ಲಿ ಏನು ಮಾಡುತ್ತೆ ಸುಪ್ರೀಂ ಕೋರ್ಟು ಕೇಂದ್ರ ಕಾರ್ಯಾಂಗ ಕೇಂದ್ರದ ಕಾರ್ಯಾಂಗ ಮತ್ತು ಶಾಸಕಾಂಗಕ್ಕೆ ಏನು ಆದೇಶ ಹೇಳುತ್ತೆ. ಸೊ ಇದನ್ನು ನೀವು ಮಾಡಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಾವು ನ್ಯಾಯಾಂಗ ಕ್ರಿಯಾಶೀಲ ಅಂತ ಹೇಳ್ತೀವಿ. ಸೊ ಈ ನ್ಯಾಯಾಂಗ ಕ್ರಿಯಾಶೀಲತೆ ಯಾವಾಗ ಇದು ಹೆಚ್ಚು ಮಹತ್ವ ಪಡೆದಿದೆ ಅಂದರೆ ನೋಡಿ, ಯಾವ್ದು ಹೆಚ್ಚು ಆಯ್ತಪ್ಪ ನ್ಯಾಯಾಂಗ ಕ್ರಿಯಾಶೀಲತೆ ಅಂದರೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಂತ ಬರುತ್ತೆ. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ. ಸೊ ಈ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಆಧಾರದ ಮೇಲೆ ಸೊ ಈ ಸಾರ್ವಜನಿಕ ಹಿತಾಸಕ್ತಿ ಫಸ್ಟ್ ಸಾರ್ವಜನಿಕ ಹಿತಾಸಕ್ತಿ ಅಂದ್ರೆ ಏನಂತ ಹೇಳ್ತೀನಿ ನೋಡಿ, ನಾವು ನಾನು ಹೇಳ್ತೀನಿ ನೋಡಿ. ಫಸ್ಟು ನೋಡಿ, ಸಾರ್ವಜನಿಕ ಅಂದ್ರೆ ಯಾವುದೇ ಒಂದು ಪ್ರಕರಣದಲ್ಲಿ ಅದು ಸಾರ್ವಜನಿಕ ಹಿತಾಸಕ್ತಿ ಏನು ಅದು ಅಡಗಿದ್ರೆ ಏನು ಮಾಡೋದು, ಯಾವುದೇ ಒಬ್ಬ ವ್ಯಕ್ತಿ ಸುಪ್ರೀಂ ಕೋರ್ಟ್ಗೆ ಒಂದು ಲೆಟರ್ ಬರಿಬೋದು ಲೆಟರ್ ಬರಿಬೋದು ಅಥವಾ ಸುಪ್ರೀಂ ಕೋರ್ಟ್ ಸ್ವತಃ ಟಿ ವಿ ಪತ್ರಿಕೆಯಲ್ಲಿ ನೋಡಿಬಿಟ್ಟು ಅದಕ್ಕೆ ಸಂಬಂಧಪಟ್ಟಂತೆ ವರ್ಡಿಕ್ಟ್ ಕೊಡ್ಬೋದು. ಅದಕ್ಕೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಂತ ಕರಿತೀವಿ ನಾವು. ಸಾರ್ವಜನಿಕ ಹಿತಾಸಕ್ತಿ ಅಂದರೆ ಆ ಒಂದು ಪ್ರಕರಣದಲ್ಲಿ ಅದು ಸಾರ್ವಜನಿಕವಾಗಿ ಮಹತ್ವ ಆಗಿರ್ಬೇಕು, ಆ ಪ್ರಕರಣ ಮಹತ್ವ ಆಗಿರ್ಬೇಕು, ಸಾರ್ವಜನಿಕ ದೃಷ್ಟಿಯಿಂದ ಒಳ್ಳೇದಿರ್ಬೇಕು. ಸೊ ಅಂತಹ ಒಂದು ವಿಷಯ ಇದ್ದಾಗೆ ಏನು ಮಾಡಬೇಕು, ಒಬ್ಬ ವ್ಯಕ್ತಿ ಅಥವಾ ಯಾರೇ ಬೇರೆಯವ್ರು ಯಾರೇ ಇರ್ಬೋದು, ಸುಪ್ರೀಂ ಕೋರ್ಟ್ಗೆ ಒಂದು ಅರ್ಜಿ ಬರೆದ್ರೆ ಸಾಕು, ನೇರವಾಗಿ ಹೋಗ್ಬೇಕಂತಿಲ್ಲ, ಜಸ್ಟ್ ಅರ್ಜಿ ಬರೆದ್ರೆ ಸಾಕು. ಅಥವಾ ಸುಪ್ರೀಂ ಕೋರ್ಟ್ಗೆ ಅಂತಹ ಒಂದು ವಿಷಯ ಯಾವಾದರೂ ಟಿ ಟಿ ವಿ ಇರ್ಬೋದು, ಮಾಧ್ಯಮ ಮೂಲಕ ಇರ್ಬೋದು, ಪತ್ರಿಕೆಯಲ್ಲಿ ಏನಾದರೂ ನೋಡಿಬಿಟ್ಟು ಸುಪ್ರೀಂ ಕೋರ್ಟ್ ಸ್ವತಃ ಅಂತ ಒಂದು ವರ್ಡಿಕ್ಟನ್ನು ಮಾಡುತ್ತೆ. ಅದಕ್ಕೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು ಅಂತ ಕರಿತೀವಿ. ಸೊ ಸಾರ್ವಜನಿಕ ಹಿತಾಸಕ್ತಿಗಳು ಅರ್ಜಿ ಬಂದಂಗೆಲ್ಲ ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ, ಹೆಚ್ಚೆಚ್ಚು ಕ್ರಿಯಾಶೀಲನೆ ಕ್ರಿಯಾಶೀಲತೆ ಆಗ ಸ್ಟಾರ್ಟ್ ಮಾಡುತ್ತೆ ಅದು. ಸೊ ಅದ್ರ ಮೂಲಕ ಏನು ಮಾಡುತ್ತೆ ಅದು, ಕಾರ್ಯಾಂಗ ಮತ್ತು ನ್ಯಾಯಾಂಗಕ್ಕೆ ಸಾರಿ ಕಾರ್ಯಾಂಗ ಮತ್ತು ಶಾಸಕಾಂಗಕ್ಕೆ ಆದೇಶ ಹೊರಡಿಸುತ್ತೆ, ತಮ್ಮ ಈ ಕೆಲಸ ಮಾಡಿ ನೀವು ನೀವು ಅಂತ ಹೇಳ್ಬಿಟ್ಟು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳ ಆಧಾರದ ಮೇಲೆ. ಸೊ ಅದಕ್ಕೆ ನಾವು ಸಾರ್ವಜನಿಕ ಹಿತಾಸಕ್ತಿ ಅಂತ ಕರಿತೀವಿ ನಾವು. ಸೊ ಇದಿಷ್ಟು. ಸೊ ನಾನು ಲಾಸ್ಟಿಗೆ ತುಂಬ ಡೆಪ್ತಾಗಿ ಹೇಳೋಕ್ಕಾಗಲಿಲ್ಲ, ಯಾಕಂದರೆ ಲೆಂತಿ ವಿಡಿಯೋ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಒಂದು ಉದ್ದೇಶಕ್ಕೆ. ಸೊ ಇದಿಷ್ಟು ಸುಪ್ರೀಂ ಕೋರ್ಟಿಗೆ ಸಂದ ಸಂಬಂಧಪಟ್ಟಂತೆ ಇನ್ಫಾರ್ಮೇಷನ್. ಇದು ತುಂಬ ಇಂಪಾರ್ಟೆಂಟು. ಸೊ ಯಾವುದೇ ಎಕ್ಸಾಮ್ಸಲ್ಲೂ ಕೂಡ ಈ ಒಂದು ಕ್ವಶನ್ಸ್ ಮೇಲೆ, ಈ ಒಂದು ಟಾಪಿಕ್ ಮೇಲೆ ನಿಮಗೆ ಕ್ವಶನ್ಸ್ಗಳು ಕೇಳ್ತಾರೆ. Thank you.